ಜಾತಿ ಜನಗಣತಿ ವಿಷಯದಲ್ಲಿ ಯಾಕೆ ಬಿಜೆಪಿಯನ್ನ ನಂಬೋದಿಕ್ ಸಾಧ್ಯ ಇಲ್ಲ ಎಲ್ಲರಿಗೂ ನ್ಯಾಯ ಅನ್ನೋದು ನಿಜವಾಗಿನೂ ಬಿಜೆಪಿಯ ನಂಬಿಕೆ ಆಗಿದ್ರೆ ದಶಕದಿಂದನೂ ಅದು ಯಾಕೆ ಜಾತಿ ಜನಗಣತಿಯನ್ನ ವಿರೋಧ ಮಾಡುತ್ತಾ ಮತ್ತೆ ಈಗ ಯಾಕೆ ದಿಢೀರ್ ಅಂತ ರಾಗ ಬದಲಿಸಿದೆ ಮೇಲ್ಜಾತಿಯ ನಾಯಕತ್ವ ಇರುವಂತಹ ಪಕ್ಷ ಹಿಂದುಳಿದವರ ಹಕ್ಕುಗಳಿಗಾಗಿ ನಿಜವಾಗಿನೂ ಹೋರಾಡುತ್ತಾ ಅಥವಾ ಇದೆಲ್ಲ ಚುನಾವಣೆ ಹೊತ್ತಿನ ಒಂದು ಆಟ ಮಾತ್ರ ಸಬ್ಕಾ ಕಾಥ್ ಸಬ್ಕಾ ವಿಕಾಸ್ ಅನ್ನುವಂತ ತನ್ನ ಸುಳ್ಳು ಬಯಲಾಗುತ್ತೆ ಅನ್ನುವಂಥ ಕಾರಣದಿಂದ ಜಾತಿ ಡೇಟಾ ಬಗ್ಗೆ ಬಿಜೆಪಿ ಹೆದರ್ತಾ ಇದೆಯಾ ಈಗ ನಿಜವಾದ ಪ್ರಾತಿನಿಧ್ಯ ಎಲ್ಲ ಸವಲತ್ತು ಪಡೆದವರದ್ದೇ ಪಾಲಾಗಿರುವಾಗ ಒಳ್ಳು ಘೋಷಣೆಗಳ ಮೂಲಕ ಒಬಿಸಿಯನ್ನು ಎಷ್ಟು ಕಾಲ ಮೂರ್ಖರನ್ನ ಮಾಡೋದಿಕ್ ಸಾಧ್ಯ ಇದೆ ರಾಹುಲ್ ಗಾಂಧಿ ಅವರ ಜಿತ್ನಿ ಅಬಾದಿ ಉತ್ನ ಹಕ್ ಬಿಜೆಪಿ ಪ್ರಕಾರ ಅಪಾಯಕಾರಿ ಅನ್ನೋದಾದ್ರೆ ಮೇಲ್ಜಾತಿ ಪ್ರಾತಿನಿಧ್ಯವನ್ನ ಮಾತ್ರಾನೇ ಬಿಜೆಪಿ ಬಯಸ್ತಾ ಇದೆಯಾ ಮಧ್ಯಪ್ರದೇಶದಂತಹ ರಾಜ್ಯಗಳಲ್ಲಿ ಎರಡು ದಶಕಗಳಿಗೂ ಹೆಚ್ಚು ಕಾಲ ಯಾಕೆ ಬಿಜೆಪಿ ಒಬಿಸಿ ಮೀಸಲಾತಿಯನ್ನ ನಿಲ್ಲಿಸ್ತು ಮತ್ತ ಅದರಿಂದ ಯಾರಿಗ ಲಾಭ ಆಯ್ತು ಒಗ್ಗಟ್ಟಾಗಿ ನ್ಯಾಯ ಕೇಳೋದಿಕ್ಕೆ ಅವಕಾಶ ಇರಬಾರ್ದು ಅಂತಾನೆ ಪರಿಶಿಷ್ಟರನ್ನ ಒಡೆದಿರುವಂತಹ ಬಿಜೆಪಿ ಒಬಿಸಿ ಕೂಡ ಒಡೆಯೋದಿಕ್ ಮುಂದಾಗಿದೆಯಾ ಈ ಎಲ್ಲಾ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೇಳ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ ಈ ವಿಡಿಯೋನ ಮಿಸ್ ಕೊನೆವರೆಗೂ ನೋಡಿ ಹಾಗೆ ಇದ್ರ ಬಗ್ಗೆ ನಿಮ್ಗೆ ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ ಈಗ ನಾವು ವಿಷಯಕ್ಕೆ ಬರೋಣ ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ಮುಂಬರುವ ಜನಗಣತಿಯ ಜೊತೆಗೆ ಜಾತಿ ಗಣತೆಯನ್ನು ಕೂಡ ಮಾಡೋದಾಗಿ ಹೇಳಿದೆ ಸಾಮಾನ್ಯ ಜನಗಣತಿನೇ ಈಗಾಗಲೇ ನಾಲ್ಕು ವರ್ಷ ತಡವಾಗಿದೆ ಅನ್ನೋದು ಬೇರೆ ಮಾತು ಇನ್ನು ರಾಹುಲ್ ಗಾಂಧಿ ಅವರು ಜಾತಿ ಗಣತಿಯ ಬಗ್ಗೆ ಪ್ರಸ್ತಾಪ ಮಾಡಿದಾಗ ಮತ್ತೆ ಆ ವಿಷಯವಾಗಿ ಬಿಜೆಪಿ ಮತ್ತೆ ಪ್ರಧಾನಿ ನರೇಂದ್ರ ಮೋದಿ ಅವರ ಮೇಲೆ ನಿರಂತರ ಒತ್ತಡವನ್ನು ಹೇರಿದಾಗ ಇದೇ ಬಿ ಜೆ ಪಿ ತೀವ್ರವಾಗಿ ಅದನ್ನು ವಿರೋಧ ಮಾಡ್ತು ಮತ್ತೆ ಅಪಹಾಸ್ಯ ಮಾಡ್ತು ಜಾತಿ ಜನಗಣತಿಗೆ ಆಗ್ರಹಿಸುವವರು ದೇಶ ವಿರೋಧಿಗಳು ದೇಶ ಒಡೆಯೋದಿಕ್ಕೆ ಬಯಸುವವರು ಅಂತೆಲ್ಲ ಬೊಬ್ಬೆ ಹಾಕಿದ್ರು ಆದ್ರೆ ಅಂತ ಬಿಜೆಪಿ ಈಗ ದಿಢೀರ್ ಅಂತ ಯೂಟರ್ನ್ ತೆಗೆದುಕೊಳ್ತು ರಾಹುಲ್ ಗಾಂಧಿ ಅವರ ಜಿತ್ನಿ ಅಬಾದಿ ಉತ್ನ ಹಕ್ ಘೋಷಣೆನೆ ಈಗ ಬಿಜೆಪಿಯಲ್ಲಿ ಭಯ ಹುಟ್ಟಿಸಿದ ಹಾಗಿದೆ ಹಿಂದುಳಿದ ವರ್ಗಗಳಿಗೆ ನ್ಯಾಯಯುತವಾಗಿ ಸೇರ್ಬೇಕಾಗಿದ್ದು ಇದೇ ಮತ್ತದು ಅವರಿಗೆ ಸೇರ್ಬೇಕು ಅನ್ನುವಂತಹ ಒಂದು ಜಾಗೃತಿಯನ್ನ ರಾಹುಲ್ ಗಾಂಧಿ ಅವರ ಈ ಒಂದು ಘೋಷಣೆ ತಂದಿದೆ ಹಾಗೇನೆ ಜನರ ಜನಸಂಖ್ಯೆಗೆ ಅನುಗುಣವಾಗಿ ದೇಶದ ಸಂಪನ್ಮೂಲಗಳ ನ್ಯಾಯಯುತ ವಿತರಣೆ ಆಗಬೇಕು ಅನ್ನುವಂತಹ ನಿಟ್ಟಿನ ಒಂದು ಚಳವಳಿಯನ್ನೇ ರಾಹುಲ್ ಅವರ ಈ ಘೋಷಣೆ ಈಗ ಹುಟ್ಟಾಕಿದೆ ಅಂಚಿನಲ್ಲಿರುವಂತಹ ಸಮುದಾಯಗಳಲ್ಲಿ ಅದರಲ್ಲೂ ವಿಶೇಷವಾಗಿ ಒಬಿಸಿ ಗಳಲ್ಲಿ ಸಂಪನ್ಮೂಲಗಳ ಸಮಾನ ಹಂಚಿಕೆ ಖಚಿತಪಡಿಸ್ಕೊಳ್ಳೋದಕ್ಕೆ ರಾಷ್ಟ್ರವ್ಯಾಪಿ ಜಾತಿ ಜನಗಣತಿಗೆ ರಾಹುಲ್ ಗಾಂಧಿ ಅವರು ತೀವ್ರವಾಗಿ ಆಗ್ರಹಿಸ್ತಾ ಬಂದಿದ್ದಾರೆ ಆದರೆ ಬಿಜೆಪಿ ಮತ್ತು ಆರ್ ಎಸ್ ಎಸ್ಗೆ ನಿಜವಾಗಿಯೂ ಹಿಂದುಳಿದ ವರ್ಗಗಳಿಗೆ ಅವ್ರ ಹಕ್ಕುಗಳನ್ನು ನೀಡುವಂತ ಮನಸ್ಸಿದೆಯಾ ಇದು ಈಗಲೂ ಕೂಡ ಬಗೆಹರಿಯದ ಅನುಮಾನ ಆಗಿನೇ ಉಳಿಯುತ್ತೆ ಇನ್ನು ಇತ್ತೀಚಿನ ವರ್ಷಗಳಲ್ಲಂತೂ ಬಿಜೆಪಿ ಒಬಿಸಿ ಗಳನ್ನ ತನಗೆ ಲಾಭ ತರಬಲ್ಲಂತಹ ಒಂದು ಮತ ಬ್ಯಾಂಕ್ ಅನ್ನುವಂತೆ ನೋಡ್ತಾ ಇದೆ ಮತ್ತು ಅದಕ್ಕಾಗಿ ಅಧಿಕಾರಕ್ಕೆ ಅಧಿಕಾರಕ್ಕೇರಿಸ್ತಾ ಇದೆ ಹಾಗಾದ್ರೆ ಬಿಜೆಪಿ ಹಿಂದುಳಿದ ಜಾತಿಗಳ ಮತಗಳನ್ನ ಒಡೆಯುವ ಮೂಲಕ ಚುನಾವಣಾ ಲಾಭ ಪಡೆಯೋದಿಕ್ ಪ್ರಯತ್ನ ಪಡ್ತಾ ಇದೆಯಾ ರಾಜಕೀಯದಲ್ಲಿ ಮೇಲ್ಜಾತಿ ಪ್ರಾಬಲ್ಯದ ವಿರುದ್ಧ ನೇರವಾಗಿ ನಿಲುವನ್ನು ತೆಗೆದುಕೊಳ್ಳುವ ಮೂಲಕ ಹಿಂದುಳಿದ ವರ್ಗಗಳ ಧ್ವನಿಯಾಗಿ ಹೊರಹೊಮ್ಮಿರುವಂತಹ ಪಕ್ಷಗಳಿವೆ ಅಂಥ ಆರ್ ಡಿ ಮತ್ತೆ ಸಮಾಜವಾದಿ ಪಕ್ಷಗಳಿರುವಂಥ ಯು ಪಿ ಮತ್ತೆ ಬಿಹಾರದಲ್ಲಿ ಹಿಂದುಳಿದ ಜಾತಿಗಳ ಮತಗಳನ್ನ ವಿಭಜಿಸುವ ಮೂಲಕ ಬಿಜೆಪಿ ಚುನಾವಣಾ ಲಾಭ ಪಡೆಯೋದಿಕ್ ನೋಡ್ತಾ ಇದೆ ಎಸ್ಸಿ ಒಳ ಮೀಸಲಾತಿ ಕುರಿತು ಸುಪ್ರೀಂ ಕೋರ್ಟ್ ತೀರ್ಪನ್ನ ಬಳಸಿಕೊಳ್ಳುವ ಮೂಲಕ ಪರಿಶಿಷ್ಟ ಜಾತಿಗಳನ್ನ ಒಡೆದ ಹಾಗೇನೆ ಬಿಜೆಪಿ ಉದ್ದೇಶ ಪೂರ್ವಕವಾಗಿ ಒಬಿಸಿಯನ್ನು ಕೂಡ ಒಡೆಯೋದಿಕ್ ಪ್ರಯತ್ನ ಪಡ್ತಾ ಇದೆ ಒಬಿಸಿ ಗಳನ್ನ ಒಳ ಜಾತಿಗಳ ನೆಪದಲ್ಲಿ ಒಡೆಯೋದಕ್ಕೂ ಕೂಡ ಬಿಜೆಪಿ ಅದೇ ತಂತ್ರವನ್ನು ಬಳಸ್ತಾ ಇದೆ ಸಂಖ್ಯೆಯಲ್ಲಿ ದೊಡ್ಡ ಮತ್ತೆ ಸಣ್ಣ ಒಬಿಸಿ ಗುಂಪುಗಳ ನಡುವೆ ಒಡಕುಂಟು ಮಾಡುವ ಮೂಲಕ ಅವರೊಳಗೇನೆ ಪೈಪೋಟಿ ಸೃಷ್ಟಿ ಮಾಡ್ತಾ ಇರೋದು ಬಿಜೆಪಿ ಮಾಡ್ತಾ ಇರುವಂತಹ ನಾಟಕ ಇದು ಈ ರೀತಿ ಮಾಡುವ ಮೂಲಕ ಅವರೆಲ್ಲ ಒಗ್ಗಟ್ಟಾಗಿ ನಿಲ್ಲೋದನ್ನ ಒಗ್ಗಟ್ಟಿನಿಂದ ತಮ್ಮ ಹಕ್ಕುಗಳಿಗಾಗಿ ಕೇಳೋದನ್ನ ತಪ್ಪಿಸೋದಿಕ್ಕೆ ಬಿಜೆಪಿ ಈ ಒಂದು ತಂತ್ರವನ್ನ ಈಗ ಬಳಸ್ಕೊಳ್ತಾ ಇದೆ ಈ ವಿಭಜಕ ರಾಜಕೀಯ ಜಾತಿ ಜನಗಣತಿ ಮತ್ತೆ ನಿಜವಾದ ಪ್ರಾತಿನಿಧ್ಯಕ್ಕಾಗಿ ಒಗ್ಗಟ್ಟಿನ ಆಗ್ರಹವನ್ನ ದುರ್ಬಲಗೊಳಿಸುವಂತಹ ಉದ್ದೇಶದಾಗಿದೆ ಪೂರ್ಣ ಮತ್ತೆ ಪಾರದರ್ಶಕ ಜಾತಿ ಜನಗಣತಿಯಿಂದ ಮಾತ್ರನೇ ಪ್ರತಿಯೊಂದು ಜಾತಿ ತನ್ನ ನ್ಯಾಯಸಮ್ಮತ ಪಾಲನ ಪಡೆಯೋದಿಕ್ ಸಾಧ್ಯ ಇದೆ ನಿಜವಾದ ಪ್ರಾತಿನಿಧ್ಯ ಎಲ್ಲಾ ಒಬಿಸಿ ಗಳ ಸಬಲೀಕರಣಕ್ಕೆ ದಾರಿಯಾಗತ್ತೆ ಆಗ ಅವರು ಪರಸ್ಪರ ಪೈಪೋಟಿಗೆ ಬೀಳೋದಿಲ್ಲ ಪರಸ್ಪರ ವಿರುದ್ಧವಾಗಿ ಕೂಡ ಹೋರಾಡೋದಿಲ್ಲ ಹಾಗೆ ಅವರೊಳಗೆ ಒಡಕೆ ಇಲ್ಲದಿದ್ರೆ ಅವರೆಲ್ಲ ಒಂದಾಗ್ಬಿಟ್ರೆ ಅದು ತನಗೇ ಅಪಾಯಕಾರಿ ಅನ್ನೋದು ಬಿಜೆಪಿಯ ಯೋಚನೆ ಅದಕ್ಕಾಗಿನೇ ಬಿಜೆಪಿ ಜಾತಿ ಜನಗಣತಿಗೆ ಹೆದರುತ್ತೆ ಇನ್ನು ಜಾತಿ ಗಣತಿಯಿಂದಾಗಿ ತಾನು ಅಧಿಕಾರದ ಮೇಲಿನ ಹಿಡಿತವನ್ನ ಕಳೆದುಕೊಳ್ಳೋದ್ರ ಬಗೆಗಿನ ಭಯ ಬಿಜೆಪಿಯನ್ನ ಕಾಡ್ತಾ ಇದೆ ಬಿಜೆಪಿ ಸೇರಿದಂತೆ ಇಡೀ ಸಂಘ ಪರಿವಾರ ಮಂಡಲ್ ರಾಜಕೀಯವನ್ನ ವಿರೋಧ ಮಾಡುತ್ತೆ ಒಬಿಸಿ ಗುರುತನ ಅದು ನಿರಾಕರಿಸುತ್ತೆ ಜಾತಿ ಆಧಾರಿತ ಮೀಸಲಾತಿಗಳನ್ನ ವಿರೋಧಿಸುವಂತ ದೀರ್ಘ ಇತಿಹಾಸನೇ ಅದಕ್ಕಿದೆ ವಿಪಿ ಸಿಂಗ್ ನೇತೃತ್ವದ ರಾಷ್ಟ್ರೀಯ ರಂಗ ಸರ್ಕಾರ ಒಬಿಸಿ ಮೀಸಲಾತಿ ಕುರಿತು ಮಂಡಲ್ ಸಮಿತಿ ಶಿಫಾರಸುಗಳನ್ನ ಜಾರಿ ತರುವಂತ ನಿರ್ಧಾರವನ್ನ ಇದೇ ಸಂಘ ಪರಿವಾರ ವಿರೋಧ ಮಾಡಿತ್ತು ಅಲ್ಲಿಂದ ಹಿಡಿದು ಕೊನೆಗೆ ಬೆಂಬಲವನ್ನ ಹಿಂತೆಗೆದುಕೊಳ್ಳುವವರೆಗೆ ಅದ್ರ ರಾಜಕೀಯವನ್ನ ಮಾಡಿತು ಹಿಂದುತ್ವದ ಕೋಮು ರಾಜಕೀಯದ ಮೂಲಕ ಮಂಡಲ್ಗೆ ವಿರುದ್ಧವಾಗಿ ಅದು ಮಂದಿರ ರಾಜಕೀಯವನ್ನ ತನ್ನ ಅಜೆಂಡಾಗಿ ಬಳಸ್ತು ಈ ರೀತಿ ಹಿಂದುಳಿದ ವರ್ಗಗಳು ತಮ್ಮ ಹಕ್ಕನ್ನ ಪಡೆಯೋದನ್ನ ಬಿಜೆಪಿ ಯಾವಾಗ್ಲೂ ಕೂಡ ವಿರೋಧ ಮಾಡ್ತಾನೆ ಬಂದಿದೆ ಸಾವಿರದ ತೊಂಬತ್ನಾಲ್ಕರಲ್ಲಿ ಆಗಿನ ಮುಖ್ಯಮಂತ್ರಿ ದಿಗ್ವಿಜಯ್ ಸಿಂಗ್ ಅವರು ಮಧ್ಯಪ್ರದೇಶದಲ್ಲಿ ಒಬಿಸಿ ಗಳಿಗೆ ಹದಿನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನು ಜಾರಿ ತಂದು ಎರಡು ಎರಡ್ ಸಾವಿರದ ಮೂರರಲ್ಲಿ ಅವರ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಓಬಿಸಿ ಮೀಸಲಾತಿಯನ್ನು ಇಪ್ಪತ್ತೇಳು ಗೆ ಹೆಚ್ಚಿಸೋದಿಕ್ ಪ್ರಯತ್ನ ಪಡ್ತು ಆದ್ರೆ ಕಾನೂನಾತ್ಮಕವಾಗಿ ಅಡಚಣೆಗಳಿಂದಾಗಿ ಅದು ಕೈಗೂಡದೇನೆ ಆ ಒಂದು ಪ್ರಸ್ತಾಪ ಹಾಗೇನೆ ಸ್ಥಗಿತಗೊಂಡಿತು ಎರಡ್ ಸಾವಿರದ ಮೂರರಲ್ಲಿ ಬಿಜೆಪಿ ಸರ್ಕಾರಕ್ಕೆ ಬಂದಾಗಿನಿಂದ ಸತತವಾಗಿ ಅಲ್ಲಿನ ಸರ್ಕಾರಗಳು ಪೂರ್ಣವಾಗಿ ಇಪ್ಪತ್ತೇಳು ಪರ್ಸೆಂಟ್ ಕೋಟಾ ಜಾರಿ ತರುವಲ್ಲಿ ವಿಫಲ ಆಗಿವೆ ಈ ವಿಷಯ ಈಗ ನ್ಯಾಯಾಂಗ ಪರಿಶೀಲನೆಯಲ್ಲಿದೆ ವಿಚಾರಣೆಗಳ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಬಿಜೆಪಿ ನೇತೃತ್ವದ ಸರ್ಕಾರದ ನಿರಂತರ ವಿಳಂಬದ ಬಗ್ಗೆ ಪದೇ ಪದೇ ಪ್ರಶ್ನೆ ಮಾಡ್ತಾನೆ ಇದೆ ಸ್ಪಷ್ಟವಾದ ಸಾಂವಿಧಾನಿಕ ಬೆಂಬಲ ಮತ್ತೆ ಸಾರ್ವಜನಿಕ ಉದ್ಯೋಗದಲ್ಲಿ ಒಬಿಸಿ ಗಳ ಕಡಿಮೆ ಪ್ರಾತಿನಿಧ್ಯದ ಬಗ್ಗೆ ಗಣನೀಯ ಪುರಾವೆಗಳಿವೆ ಅದರ ಹೊರತಾಗಿಯೂ ಕೂಡ ಬಿಜೆಪಿ ಸರ್ಕಾರ ಒಬಿಸಿ ಗಳಿಗೆ ಉದ್ಯೋಗಗಳ ಮತ್ತೆ ಅವಕಾಶಗಳಲ್ಲಿ ಅವರ ನ್ಯಾಯಯುತ ಮತ್ತೆ ಕಾನೂನುಬದ್ಧ ಪಾಲನ ನಿರಾಕರಿಸ್ತಾನೆ ಬಂದಿದೆ ಹೀಗಿರುವಾಗ ಬಿಜೆಪಿಯ ಈ ದಿಢೀರ್ ಯೂಟರ್ನ್ ಅದು ಹೃದಯ ಪೂರ್ವಕವಾಗಿ ತೆಗೆದುಕೊಂಡಂತಹ ನಿರ್ಧಾರ ಅಂತೂ ಅಲ್ಲ ಅನ್ನೋದು ಇಲ್ಲಿ ಸ್ಪಷ್ಟ ಆಗುತ್ತೆ ಕಾಂಗ್ರೆಸ್ ನೇತೃತ್ವದ ವಿರೋಧ ಪಕ್ಷದ ಒತ್ತಡದ ಪರಿಣಾಮವಾಗಿ ಬಿ ಜೆ ಪಿಗ ಇಂಥದ್ದೊಂದು ನಿರ್ಧಾರ ತೆಗೆದುಕೊಳ್ಳಲೇಬೇಕಾದಂತಹ ಒಂದು ಒತ್ತಡಕ್ಕೆ ಹಾಕೊಂಡಿದೆ ಹಿಂದುಳಿದ ವರ್ಗಗಳ ಕಲ್ಯಾಣಕ್ಕಾಗಿ ಸ್ಪಷ್ಟ ನಿಲುವು ತೆಗೆದುಕೊಳ್ಳೋದಕ್ಕೆ ಬಿಜೆಪಿ ಯಾಕೆ ಹಿಂಜರಿಯುತ್ತೆ ಅದಕ್ಕೊಂದು ಕಾರಣ ಏನು ಅಂತ ಅಂದ್ರೆ ಬಿಜೆಪಿ ಪ್ರಮುಖ ಮತ ಬ್ಯಾಂಕ್ ಯಾವಾಗ್ಲೂ ಮೇಲ್ಜಾತಿಯಾಗಿತ್ತು ಇನ್ನು ಮಂಡಲ್ ಸಮಿತಿ ಶಿಫಾರಸುಗಳ ಅನುಷ್ಠಾನದ ವಿರುದ್ಧ ಪ್ರತಿಭಟನೆಗಳಲ್ಲಿಯೂ ಕೂಡ ಅದೇ ಮೇಲ್ಜಾತಿನೇ ಮುಂಚೂಣಿಯಲ್ಲಿತ್ತು ಅದೇ ಗುಂಪು ಆತ್ಮಾಹುತಿಯನ್ನು ಕೂಡ ಮಾಡಿಕೊಂಡಿತ್ತು ಇಲ್ಲಿಯವರೆಗೆ ಆರ್ ಎಸ್ ಎಸ್ ನ ಆರು ಸರಸಂಘ ಚಾಲಕ್ಗಳಲ್ಲಿ ಐದು ಮಂದಿ ಬ್ರಾಹ್ಮಣರು ಮತ್ತೆ ಒಬ್ಬರು ಕ್ಷತ್ರಿಯ ಸಮುದಾಯದವರು ಇದು ಸಂಘ ಪರಿವಾರದ ನಿಜವಾದ ಬಣ್ಣ ಏನನ್ನೋದನ್ನ ಬಯಲು ಮಾಡುತ್ತೆ ಅದು ಮೇಲ್ಜಾತಿಯ ಪ್ರಾಬಲ್ಯದ ಸಂಘಟನೆ ಹಿಂದುಳಿದ ವರ್ಗಗಳನ್ನ ಕೇವಲ ಸಾಂಕೇತಿಕತೆ ಭಾಗವಾಗಿ ಅದು ಬಳಸಿಕೊಳ್ಳುತ್ತೆ ಪ್ರಬಲ ನಿರ್ಧಾರ ತೆಗೆದುಕೊಳ್ಳುವಂತಹ ಸ್ಥಾನಗಳಲ್ಲಿ ಮೇಲ್ಜಾತಿಗಳ ಮಂದಿನೇ ಇರ್ತಾರೆ ಅಲ್ಲಿ ಹಾಗೆ ಇಡಿ ಸಿಬಿಐ ಕೇಂದ್ರ ತನಿಖಾ ಏಜೆನ್ಸಿಗಳನ್ನ ಬಿಜೆಪಿ ದುರ್ಬಳಕೆ ಮಾಡ್ಕೊಳ್ತಾನೆ ಬಂದಿದೆ ಅದ್ರ ಬಗ್ಗೆ ಈಗಾಗಲೇ ಸಾಕಷ್ಟು ಪ್ರಶ್ನೆಗಳಿದ್ದಿವೆ ಇನ್ನು ಚುನಾವಣಾ ಆಯೋಗ ಕೂಡ ಬಿಜೆಪಿಯ ಪರವಾಗಿ ಎಲ್ಲವನ್ನ ತಿರುಗಿಸೋದಿಕ್ಕೆ ಹೇಗೆಲ್ಲ ನಡೆದುಕೊಳ್ತಾ ಇದೆ ಅನ್ನೋದ್ರ ಬಗ್ಗೆಯೂ ಕೂಡ ಪ್ರಶ್ನೆಗಳಿದ್ದಿವೆ ಇನ್ನು ಹೀಗಿರುವಾಗ ಜನಗಣತಿಯನ್ನು ನ್ಯಾಯಯುತ ರೀತಿಯಲ್ಲಿ ನಡೆಸೋದು ಅತ್ಯಂತ ಮಹತ್ವದಾಗಿದೆ ಜಾತಿ ಜನಗಣತಿಯ ಡೇಟಾವನ್ನು ಕೂಡ ತಿರುಚುವಂತ ಆಟ ನಡೆದು ಬಿಟ್ರೆ ಒ ಬಿ ಸಿ ಸಮುದಾಯ ದೊಡ್ಡ ಮಟ್ಟದಲ್ಲಿ ಸಾಮಾಜಿಕ ಆರ್ಥಿಕ ಮತ್ತು ರಾಜಕೀಯ ಕ್ಷೇತ್ರಗಳಲ್ಲಿ ಗಂಭೀರ ಪರಿಣಾಮವನ್ನು ಎದುರಿಸಬೇಕಾಗತ್ತೆ ಎಣಿಕೆ ತಪ್ಪಿಸಿದ್ರೆ ಶಿಕ್ಷಣ ಉದ್ಯೋಗಗಳು ಮತ್ತೆ ಕಲ್ಯಾಣ ಯೋಜನೆಗಳಲ್ಲಿ ಸಂಖ್ಯೆಗೆ ಅನುಗುಣವಾದಂತಹ ಮೀಸಲಾತಿ ತಪ್ಪಿ ಹೋಗ್ಬಿಡುತ್ತೆ ಆ ರೀತಿ ನ್ಯಾಯಯುತ ಮೀಸಲಾತಿಯನ್ನ ನಿರಾಕರಿಸಿದಾಗ ಎಲ್ಲಾನು ಹಳಿ ತಪ್ಪತ್ತೆ ಬಿಹಾರ ಜಾತಿ ಸಮೀಕ್ಷೆ ಮತ್ತೆ ಅದರಿಂದ ಹೊರ ಬಂದಂತಹ ಅಂಶಗಳು ಪ್ರತಿ ಕ್ಷೇತ್ರದಲ್ಲೂ ಮೇಲ್ಜಾತಿ ಅತಿಯಾದ ಪ್ರಾತಿನಿಧ್ಯ ಇರೋದನ್ನ ಬಯಲು ಮಾಡಿದ್ವು ಅದು ಬಿಜೆಪಿಯನ್ನ ತೀವ್ರ ಮುಜುಗರಕ್ಕೆ ಮಾಡ್ತು ಮೇಲ್ಜಾತಿಗಳು ಬಿಜೆಪಿಯ ಪ್ರಮುಖ ಮತ ಬ್ಯಾಂಕ್ ಆಗಿರೋದ್ರಿಂದ ಜಾತಿ ಜನಗಣತಿ ಮೂಲಕ ಹೊರಬೀಳುವಂತಹ ಇಂಥ ಸತ್ಯಗಳನ್ನ ಮರೆಮಾಚೋದಿಕ್ಕೆ ಹಾಗೆ ನಿಗ್ರಹಿಸೋದಿಕ್ಕೆ ಬಿಜೆಪಿ ಪ್ರಯತ್ನ ಪಡದೆ ಇರಲಾರದು ಅನ್ನೋದು ಈಗ ವ್ಯಕ್ತ ಆಗ್ತಾ ಇರುವಂತಹ ಅನುಮಾನ ಡೇಟಾವನ್ನ ತಿರುಚೋ ಮೂಲಕ ಅದು ಸಿಗಳನ್ನು ಒಡೆಯೋದಿಕ್ ನೋಡಬಹುದು ಹಾಗೆ ಸಿ ಒಳಗಿನ ಒಂದು ಗುಂಪನ್ನ ಇನ್ನೊಂದು ಗುಂಪಿನ ವಿರುದ್ಧ ಎತ್ತಿ ಕಟ್ಟಬಹುದು ಆ ಮೂಲಕ ಅವುಗಳಲ್ಲಿನ ರಾಜಕೀಯ ಒಗ್ಗಟ್ಟನ್ನ ಮುರಿಬಹುದು ಇದಕ್ಕಿಂತ ತೀವ್ರ ಪರಿಣಾಮ ಏನು ಅಂತ ಅಂದ್ರೆ ದೋಷದಿಂದ ಕೂಡಿದಂತಹ ಡೇಟಾ ಮುಂದಿನ ಎಲ್ಲಾ ಯೋಜನೆಗಳಿಗೂ ಆಧಾರ ಆಗಿ ಉಳಿದು ಬಿಡು ಹಾಗಾಗತ್ತೆ ಆಗ ನಿಜವಾದ ಹಿಂದುಳಿದ ಸಮುದಾಯಗಳಿಗೆ ನಿಜವಾಗಿಯೂ ಹಂಚಿಕೆ ಆಗಬೇಕಾದಂತಹ ಸಂಪನ್ಮೂಲಗಳು ಮತ್ತೆ ಪ್ರಾತಿನಿಧ್ಯ ಸಿಗದೆ ಹೋಗ್ಬಿಡುತ್ತೆ ಒ ಬಿ ಸಿಗಳು ಅತಿಯಾದ ಪ್ರಾತಿನಿಧ್ಯವನ್ನು ಹೊಂದಿದ್ದಾರೆ ಅನ್ನುವಂತಹ ಸುಳ್ಳು ನಿರೂಪಣೆಯನ್ನು ಮುಂದೆ ಮಾಡೋದಿಕ್ಕೂ ಅಂಥ ದೋಷಪೂರಿತ ಅಂಶಗಳನ್ನು ಅದು ಬಳಸುವಂತಹ ಅಪಾಯ ಇದೆ ಆ ಮೂಲಕ ಮೇಲ್ಜಾತಿಯವರು ಹಿಂದಿದ್ದಾರೆ ಅಂತ ಬಿಂಬಿಸಿ ಮೀಸಲಾತಿ ವಿರೋಧಿ ಭಾವನೆಗಳು ಇನ್ನಷ್ಟು ತೀವ್ರ ಆಗುವಂತೆ ಕೂಡ ಅದು ಮಾಡಬಹುದು ಇನ್ನು ಜನಗಣತಿ ಡೇಟಾ ಕ್ಷೇತ್ರ ವಿಂಗಡಣೆ ಮತ್ತು ಸ್ಥಳೀಯ ಸಂಸ್ಥೆಗಳ ಮೀಸಲಾತಿಯ ಮೇಲೂ ಕೂಡ ಪ್ರಭಾವ ಬೀರುತ್ತೆ ತಿರುಚಿ ಕೊಡಲಾಗುವ ತಪ್ಪು ಅಂಕಿಅಂಶಗಳು ಚುನಾಯಿತ ಸಂಸ್ಥೆಗಳಲ್ಲಿ ಒ ಬಿ ಸಿ ಪ್ರಾತಿನಿಧ್ಯ ಕಡಿಮೆ ಆಗೋದಿಕ್ಕೂ ಕೂಡ ಕಾರಣ ಆಗಬಹುದು ಅದ್ರ ಮೂಲಕ ಓಬಿಸಿಗಳ ಪ್ರಜಾಸತ್ತಾತ್ಮಕ ಧ್ವನಿಯನ್ನು ಅಡಗಿಸುವಂತಹ ವ್ಯವಸ್ಥಿತ ಯತ್ನ ನಡೀಬಹುದು ಇಲ್ಲಿ ಸರಳವಾಗಿ ನಾವಿದ ಹೇಳೋದಾದ್ರೆ ತಪ್ಪು ಜಾತಿ ಜನಗಣತಿ ಸಾಮಾಜಿಕ ನ್ಯಾಯ ಮತ್ತೆ ಸಮಾನತೆಯ ಸಾಂವಿಧಾನಿಕ ದೃಷ್ಟಿಕೋನದ ಮೇಲಿನ ಒಂದು ವ್ಯವಸ್ಥಿತ ದಾಳಿನೇ ಆಗತ್ತೆ ಇಂಥ ಅಪಾಯಕಾರಿ ಸಾಧ್ಯತೆ ಇರೋದ್ರಿಂದ ಜಾತಿ ಗಣತಿಯನ್ನ ಬಿಜೆಪಿ ನ್ಯಾಯಯುತವಾಗಿ ಮತ್ತೆ ಪ್ರಾಮಾಣಿಕವಾಗಿ ನಡೆಸುತ್ತಾ ಅನ್ನುವಂಥ ಪ್ರಶ್ನೆಯನ್ನ ಕೇಳ್ಕೊಳ್ಳೇಬೇಕಾಗಿದೆ ಈ ವಿಷಯದಲ್ಲಿ ಬಿಜೆಪಿಯನ್ನ ನಂಬೋದಿಕ್ ಸಾಧ್ಯ ಇದೆಯಾ ಇತಿಹಾಸವನ್ನ ನೋಡ್ಕೊಂಡು ಬಂದ್ರೆ ಮತ್ತೆ ಈಗಲೂ ಕೂಡ ಅದರ ಒಂದು ಮನಸ್ಥಿತಿಯನ್ನ ಗಮನಿಸಿದ್ರೆ ಜಾತಿ ಗಣತಿ ವಿಷಯದಲ್ಲಿ ಬಿಜೆಪಿಯನ್ನ ನಂಬೋದು ಕಷ್ಟ ಅಂತಾನೆ ಕಾಣಿಸುತ್ತೆ ಈಗ ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರೋ ವಾರ್ತಾ ಭಾರತಿ ನೀವು ಇನ್ನೂ ವಾರ್ತಾ ಭಾರತಿ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಪಕ್ಕದಲ್ಲಿ ಇರುವಂತಹ ಬೆಲೆಕನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ ಜಾತಿ ಜನಗಣತಿ ವಿಷಯದಲ್ಲಿ ಯಾಕೆ ಬಿಜೆಪಿಯನ್ನ ನಂಬೋದಿಕ್ ಸಾಧ್ಯ ಇಲ್ಲ ಎಲ್ಲರಿಗೂ ನ್ಯಾಯ ಅನ್ನೋದು ನಿಜವಾಗಿಯೂ ಬಿಜೆಪಿಯ ನಂಬಿಕೆ ಆಗಿದ್ರೆ ದಶಕದಿಂದನೂ ಅದು ಯಾಕೆ ಜಾತಿ ಜನಗಣತಿಯನ್ನ ವಿರೋಧ ಮಾಡ್ತು ಮತ್ತೆ ಈಗ ಯಾಕೆ ರಾಗ ಬದಲಿಸಿದೆ ಮೇಲ್ಜಾತಿಯ ನಾಯಕತ್ವ ಇರುವಂತಹ ಪಕ್ಷ ಹಿಂದುಳಿದವರ ಹಕ್ಕುಗಳಿಗಾಗಿ ನಿಜವಾಗಿನ ಹೋರಾಡುತ್ತಾ ಅಥವಾ ಇದೆಲ್ಲ ಚುನಾವಣೆ ಹೊತ್ತಿನ ಒಂದು ಆಟ ಮಾತ್ರ ಸಬ್ ಕಾ ಸಾಥ್ ಸಬ್ ಕಾ ವಿಕಾಸ್ ತನ್ನ ಸುಳ್ಳು ಬಯಲಾಗತ್ತೆ ಅನ್ನುವಂತಹ ಕಾರಣದಿಂದ ಜಾತಿ ಡೇಟಾ ಬಗ್ಗೆ ಬಿಜೆಪಿ ಹೆದರ್ತಾ ಇದೆಯಾ ಈಗ ನಿಜವಾದ ಪ್ರಾತಿನಿಧ್ಯ ಎಲ್ಲ ಸವಲತ್ತು ಪಡೆದವರದ್ದೇ ಪಾಲಾಗಿರುವಾಗ ಒಳ್ಳು ಘೋಷಣೆಗಳ ಮೂಲಕ ಸಿಯನ್ನು ಎಷ್ಟು ಕಾಲ ಮೂರ್ಖರನ್ನ ಮಾಡೋದಿಕ್ ಸಾಧ್ಯ ಇದೆ ರಾಹುಲ್ ಗಾಂಧಿ ಅವರ ಜಿತ್ನಿ ಅಬಾದಿ ಉತ್ನ ಹಕ್ ಬಿಜೆಪಿ ಪ್ರಕಾರ ಅಪಾಯಕಾರಿ ಅನ್ನೋದಾದ್ರೆ ಮೇಲ್ಜಾತಿ ಪ್ರಾತಿನಿಧ್ಯವನ್ನ ಮಾತ್ರ ಬಿಜೆಪಿ ಬಯಸ್ತಾ ಇದೆಯಾ ಮಧ್ಯಪ್ರದೇಶದಂತಹ ರಾಜ್ಯಗಳಲ್ಲಿ ಎರಡು ದಶಕಗಳಿಗೂ ಹೆಚ್ಚು ಕಾಲ ಯಾಕೆ ಬಿಜೆಪಿ ಮೀಸಲಾತಿಯನ್ನ ನಿಲ್ಲಿಸ್ತು ಮತ್ತ ಅದರಿಂದ ಯಾರಿಗೆ ಲಾಭ ಆಯ್ತು ಒಗ್ಗಟ್ಟಾಗಿ ನ್ಯಾಯ ಕೇಳೋದಿಕ್ಕೆ ಅವಕಾಶ ಇರಬಾರದು ಅಂತಾನೆ ಪರಿಶಿಷ್ಟ ಬಿಜೆಪಿ ಒಡೆಯೋದಿಕ್ಕೆ ಮುಂದಾಗಿದೆಯಾ ಈ ಎಲ್ಲಾ ಪ್ರಶ್ನೆಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕೋನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ ಈ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ ಹಾಗೆ ಇದ್ರ ಬಗ್ಗೆ ನಿಮ್ಗೆ ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ ಈಗ ನಾವು ವಿಷಯಕ್ಕೆ ಬರೋಣ ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ಮುಂಬರುವ ಜನಗಣತಿಯ ಜೊತೆಗೆ ಜಾತಿ ಗಣತೆಯನ್ನು ಕೂಡ ಮಾಡೋದಾಗಿ ಹೇಳಿದೆ ಸಾಮಾನ್ಯ ಜನಗಣತಿನೇ ಈಗಾಗಲೇ ನಾಲ್ಕು ವರ್ಷ ತಡವಾಗಿದೆ ಅನ್ನೋದು ಬೇರೆ ಮಾತು ಇನ್ನು ರಾಹುಲ್ ಗಾಂಧಿ ಅವರು ಜಾತಿ ಗಣತಿಯ ಬಗ್ಗೆ ಪ್ರಸ್ತಾಪ ಮಾಡಿದಾಗ ಮತ್ತೆ ಆ ವಿಷಯವಾಗಿ ಬಿಜೆಪಿ ಮತ್ತೆ ಪ್ರಧಾನಿ ನರೇಂದ್ರ ಮೋದಿ ಅವರ ಮೇಲೆ ನಿರಂತರ ಒತ್ತಡವನ್ನ ಹೇರಿದಾಗ ಇದೇ ಬಿಜೆಪಿ ತೀವ್ರವಾಗಿ ಅದನ್ನ ವಿರೋಧ ಮಾಡ್ತು ಮತ್ತೆ ಅಪಹಾಸ ಮಾಡ್ತು ಜಾತಿ ಜನಗಣತಿಗೆ ಆಗ್ರಹಿಸುವವರು ದೇಶ ವಿರೋಧಿಗಳು ದೇಶ ಒಡೆಯೋದಿಕ್ಕೆ ಬಯಸುವವರು ಅಂತೆಲ್ಲ ಬೊಬ್ಬೆ ಹಾಕಿದ್ರು ಆದ್ರೆ ಅಂತ ಬಿಜೆಪಿ ಈಗ ದಿಢೀರ್ ಅಂತ ಯೂಟರ್ನ್ ತೆಗೆದುಕೊಳ್ತು ರಾಹುಲ್ ಗಾಂಧಿ ಅವರ ಜಿತ್ನಿ ಅಬಾದಿ ಉತ್ನ ಹಕ್ ಘೋಷಣೆನೆ ಈಗ ಬಿಜೆಪಿಯಲ್ಲಿ ಭಯ ಹುಟ್ಟಿಸಿದ ಹಾಗಿದೆ ಹಿಂದುಳಿದ ವರ್ಗಗಳಿಗೆ ನ್ಯಾಯಯುತವಾಗಿ ಸೇರ್ಬೇಕಾಗಿದ್ದು ಇದೇ ಮತ್ತದು ಅವ್ರಿಗೆ ಸೇರ್ಬೇಕು ಅನ್ನುವಂತಹ ಒಂದು ಜಾಗೃತಿಯನ್ನ ರಾಹುಲ್ ಗಾಂಧಿ ಅವರ ಈ ಒಂದು ಘೋಷಣೆ ತಂದಿದೆ ಹಾಗೇನೆ ಜನರ ಜನಸಂಖ್ಯೆಗೆ ಅನುಗುಣವಾಗಿ ದೇಶದ ಸಂಪನ್ಮೂಲಗಳ ನ್ಯಾಯಯುತ ವಿತರಣೆ ಆಗಬೇಕು ಆಗಬೇಕನ್ನುವಂತಹ ನಿಟ್ಟಿನ ಒಂದು ಚಳವಳಿಯನ್ನೇ ರಾಹುಲ್ ಅವರ ಈ ಘೋಷಣೆ ಈಗ ಹುಟ್ಟಾಕಿದೆ ಅಂಚಿನಲ್ಲಿರುವಂತಹ ಸಮುದಾಯಗಳಲ್ಲಿ ಅದರಲ್ಲೂ ವಿಶೇಷವಾಗಿ ಒಬಿಸಿಗಳಲ್ಲಿ ಸಂಪನ್ಮೂಲಗಳ ಸಮಾನ ಹಂಚಿಕೆ ಖಚಿತಪಡಿಸ್ಕೊಳ್ಳೋದಕ್ಕೆ ರಾಷ್ಟ್ರವ್ಯಾಪಿ ಜಾತಿ ಜನಗಣತಿಗೆ ರಾಹುಲ್ ಗಾಂಧಿ ಅವರು ತೀವ್ರವಾಗಿ ಆಗ್ರಹಿಸ್ತಾ ಬಂದಿದ್ದಾರೆ ಆದರೆ ಬಿಜೆಪಿ ಮತ್ತು ಆರ್ ಎಸ್ ಎಸ್ಗೆ ನಿಜವಾಗಿನೂ ಹಿಂದುಳಿದ ವರ್ಗಗಳಿಗೆ ಅವ್ರ ಹಕ್ಕುಗಳನ್ನು ನೀಡುವಂತ ಮನಸ್ಸಿದೆಯಾ ಇದು ಈಗಲೂ ಕೂಡ ಬಗೆಹರಿಯದ ಅನುಮಾನ ಆಗಿನೇ ಉಳಿಯುತ್ತೆ ಇನ್ನು ಇತ್ತೀಚಿನ ವರ್ಷಗಳಲ್ಲಂತೂ ಬಿಜೆಪಿ ಒಬಿಸಿ ತನಗೆ ಲಾಭ ತರಬಲ್ಲಂತಹ ಒಂದು ಮತ ಬ್ಯಾಂಕ್ ಅನ್ನುವಂತೆ ನೋಡ್ತಾ ಇದೆ ಮತ್ತು ಅದಕ್ಕಾಗಿ ಅಧಿಕಾರಕ್ಕೆ ಅಧಿಕಾರಕ್ಕೇರಿಸ್ತಾ ಇದೆ ಹಾಗಾದ್ರೆ ಬಿಜೆಪಿ ಹಿಂದುಳಿದ ಜಾತಿಗಳ ಮತಗಳನ್ನು ಒಡೆಯುವ ಮೂಲಕ ಚುನಾವಣಾ ಲಾಭ ಪಡೆಯೋದಿಕ್ ಪ್ರಯತ್ನ ಪಡ್ತಾ ಇದೆಯಾ ರಾಜಕೀಯದಲ್ಲಿ ಮೇಲ್ಜಾತಿ ಪ್ರಾಬಲ್ಯದ ವಿರುದ್ಧ ನೇರವಾಗಿ ನಿಲುವನ್ನು ತೆಗೆದುಕೊಳ್ಳುವ ಮೂಲಕ ಹಿಂದುಳಿದ ವರ್ಗಗಳ ಧ್ವನಿಯಾಗಿ ಹೊರಹೊಮ್ಮಿರುವಂತಹ ಪಕ್ಷಗಳಿವೆ ಅಂಥ ಆರ್ ಜೆ ಡಿ ಮತ್ತು ಸಮಾಜವಾದಿ ಪಕ್ಷಗಳಿರುವಂಥ ಯು ಪಿ ಮತ್ತು ಬಿಹಾರದಲ್ಲಿ ಹಿಂದುಳಿದ ಜಾತಿಗಳ ಮತಗಳನ್ನು ವಿಭಜಿಸುವ ಮೂಲಕ ಬಿಜೆಪಿ ಚುನಾವಣಾ ಲಾಭ ಪಡೆಯೋದಿಕ್ಕೆ ನೋಡ್ತಾ ಇದೆ ಎಸ್ಸಿ ಒಳ ಮೀಸಲಾತಿ ಕುರಿತು ಸುಪ್ರೀಂ ಕೋರ್ಟ್ ತೀರ್ಪನ್ನು ಬಳಸಿಕೊಳ್ಳುವ ಮೂಲಕ ಪರಿಶಿಷ್ಟ ಜಾತಿಗಳನ್ನು ಒಡೆದ ಹಾಗೇನೆ ಬಿಜೆಪಿ ಉದ್ದೇಶ ಪೂರ್ವಕವಾಗಿ ಒಬಿಸಿಯನ್ನು ಕೂಡ ಒಡೆಯೋದಕ್ಕೆ ಪ್ರಯತ್ನ ಪಡ್ತಾ ಇದೆ ಒ ಬಿ ಸಿಗಳನ್ನು ಒಳಜಾತಿಗಳ ನೆಪದಲ್ಲಿ ಒಡೆಯೋದಿಕ್ಕೂ ಕೂಡ ಬಿಜೆಪಿ ಅದೇ ತಂತ್ರವನ್ನು ಬಳಸ್ತಾ ಇದೆ ಸಂಖ್ಯೆಯಲ್ಲಿ ದೊಡ್ಡ ಮತ್ತೆ ಸಣ್ಣ ಒಬಿಸಿ ಗುಂಪುಗಳ ನಡುವೆ ಒಡಕುಂಟು ಮಾಡುವ ಮೂಲಕ ಅವರೊಳಗೇನೆ ಪೈಪೋಟಿ ಸೃಷ್ಟಿ ಮಾಡ್ತಾ ಇರೋದು ಬಿಜೆಪಿ ಮಾಡ್ತಾ ಇರುವಂತಹ ನಾಟಕ ಇದು ಈ ರೀತಿ ಮಾಡೋ ಮೂಲಕ ಅವರೆಲ್ಲ ಒಗ್ಗಟ್ಟಾಗಿ ನಿಲ್ಲೋದನ್ನ ಒಗ್ಗಟ್ಟಿನಿಂದ ತಮ್ಮ ಹಕ್ಕುಗಳಿಗಾಗಿ ಕೇಳೋದನ್ನ ತಪ್ಪಿಸೋದಿಕ್ಕೆ ಬಿಜೆಪಿ ಈ ಒಂದು ತಂತ್ರವನ್ನ ಈಗ ಬಳಸ್ಕೊಳ್ತಾ ಇದೆ ಈ ವಿಭಜಕ ರಾಜಕೀಯ ಜಾತಿ ಜನಗಣತಿ ಮತ್ತೆ ನಿಜವಾದ ಪ್ರಾತಿನಿಧ್ಯಕ್ಕಾಗಿ ಒಗ್ಗಟ್ಟಿನ ಆಗ್ರಹವನ್ನು ದುರ್ಬಲಗೊಳಿಸುವಂತಹ ಉದ್ದೇಶದಾಗಿದೆ ಪೂರ್ಣ ಮತ್ತೆ ಪಾರದರ್ಶಕ ಜಾತಿ ಜನಗಣತಿಯಿಂದ ಮಾತ್ರನೇ ಪ್ರತಿಯೊಂದು ಜಾತಿ ತನ್ನ ನ್ಯಾಯಸಮ್ಮತ ಪಾಲನೆ ಪಡೆಯೋದಿಕ್ ಸಾಧ್ಯ ಇದೆ ನಿಜವಾದ ಪ್ರಾತಿನಿಧ್ಯ ಎಲ್ಲಾ ಒಬಿಸಿಗಳ ಸಬಲೀಕರಣಕ್ಕೆ ಸಬಲೀಕರಣಕ್ಕೆ ದಾರಿಯಾಗತ್ತೆ ಆಗ ಅವ್ರು ಪರಸ್ಪರ ಪೈಪೋಟಿಗ್ ಬೀಳೋದಿಲ್ಲ ಪರಸ್ಪರ ವಿರುದ್ಧವಾಗಿ ಕೂಡ ಹೋರಾಡೋದಿಲ್ಲ ಹಾಗೆ ಅವರೊಳಗೆ ಒಡಕೆ ಇಲ್ಲದಿದ್ರೆ ಅವರೆಲ್ಲ ಒಂದಾಗ್ಬಿಟ್ರೆ ಅದು ತನಗೇ ಅಪಾಯಕಾರಿ ಅನ್ನೋದು ಬಿಜೆಪಿಯ ಯೋಚನೆ ಅದಕ್ಕಾಗಿನೇ ಬಿಜೆಪಿ ಜಾತಿ ಜನಗಣತಿಗೆ ಹೆದರುತ್ತೆ ಇನ್ನು ಜಾತಿ ಗಣತಿಯಿಂದಾಗಿ ತಾನ ಅಧಿಕಾರದ ಮೇಲಿನ ಹಿಡಿತವನ್ನ ಕಳೆದುಕೊಳ್ಳೋದ್ರ ಬಗೆಗಿನ ಭಯ ಬಿಜೆಪಿಯನ್ನ ಕಾಡ್ತಾ ಇದೆ ಬಿ ಜೆ ಪಿ ಸೇರಿದಂತೆ ಇಡೀ ಸಂಘ ಪರಿವಾರ ಮಂಡಲ್ ರಾಜಕೀಯವನ್ನ ವಿರೋಧ ಮಾಡುತ್ತೆ ಒಬಿಸಿ ಗುರುತನ ಅದು ನಿರಾಕರಿಸುತ್ತೆ ಜಾತಿ ಆಧಾರಿತ ಮೀಸಲಾತಿಗಳನ್ನ ವಿರೋಧಿಸುವಂತಹ ದೀರ್ಘ ಇತಿಹಾಸನೇ ಅದಕ್ಕಿದೆ ವಿಪಿ ಸಿಂಗ್ ನೇತೃತ್ವದ ರಾಷ್ಟ್ರೀಯ ರಂಗ ಸರ್ಕಾರ ಒಬಿಸಿ ಮೀಸಲಾತಿ ಕುರಿತು ಮಂಡಲ್ ಸಮಿತಿ ಶಿಫಾರಸುಗಳನ್ನ ಜಾರಿ ತರುವಂತಹ ನಿರ್ಧಾರವನ್ನ ಇದೇ ಸಂಘ ಪರಿವಾರ ವಿರೋಧ ಮಾಡಿತ್ತು ಅಲ್ಲಿಂದ ಹಿಡಿದು ಕೊನೆಗೆ ಬೆಂಬಲವನ್ನ ಹಿಂತೆಗೆದುಕೊಳ್ಳುವವರೆಗೆ ಅದು ರಾಜಕೀಯವನ್ನ ಮಾಡ್ತು ಹಿಂದುತ್ವದ ಕೋಮು ರಾಜಕೀಯದ ಮೂಲಕ ಮಂಡಲ್ಗೆ ವಿರುದ್ಧವಾಗಿ ಅದು ಮಂದಿರ ರಾಜಕೀಯವನ್ನ ತನ್ನ ಅಜೆಂಡಾಗಿ ಬಳಸ್ತು ಈ ರೀತಿ ಹಿಂದುಳಿದ ವರ್ಗಗಳು ತಮ್ಮ ಹಕ್ಕನ್ನ ಪಡೆಯೋದನ್ನ ಬಿಜೆಪಿ ಯಾವಾಗ್ಲೂ ಕೂಡ ವಿರೋಧ ಮಾಡ್ತಾನೆ ಬಂದಿದೆ ಸಾವಿರದ ತೊಂಬತ್ನಾಲ್ಕರಲ್ಲಿ ಆಗಿನ ಮುಖ್ಯಮಂತ್ರಿ ದಿಗ್ವಿಜಯ್ ಸಿಂಗ್ ಅವರು ಮಧ್ಯಪ್ರದೇಶದಲ್ಲಿ ಒಬಿಸಿ ಗಳಿಗೆ ಹದಿನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನು ಜಾರಿ ತಂದು ಎರಡು ಎರಡ್ ಸಾವಿರದ ಮೂರರಲ್ಲಿ ಅವರ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಒಬಿಸಿ ಮೀಸಲಾತಿಯನ್ನು ಇಪ್ಪತ್ತೇಳು ಪರ್ಸೆಂಟ್ ಗೆ ಹೆಚ್ಚಿಸೋದಿಕ್ ಪ್ರಯತ್ನ ಪಡ್ತು ಆದ್ರೆ ಕಾನೂನಾತ್ಮಕವಾಗಿ ಅಡಚಣೆಗಳಿಂದಾಗಿ ಅದು ಕೈಗೂಡದೇನೆ ಆ ಒಂದು ಪ್ರಸ್ತಾಪ ಹಾಗೇನೆ ಸ್ಥಗಿತಗೊಂಡಿತು ಎರಡ್ ಸಾವಿರದ ಮೂರರಲ್ಲಿ ಬಿಜೆಪಿ ಸರ್ಕಾರಕ್ಕೆ ಬಂದಾಗಿನಿಂದ ಸತತವಾಗಿ ಅಲ್ಲಿನ ಸರ್ಕಾರಗಳು ಪೂರ್ಣವಾಗಿ ಇಪ್ಪತ್ತೇಳು ಪರ್ಸೆಂಟ್ ಕೋಟ ಜಾರಿಗೆ ತರುವಲ್ಲಿ ವಿಫಲ ಆಗಿವೆ ಈ ವಿಷಯ ಈಗ ನ್ಯಾಯಾಂಗ ಪರಿಶೀಲನೆಯಲ್ಲಿದೆ ವಿಚಾರಣೆಗಳ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಬಿಜೆಪಿ ನೇತೃತ್ವದ ಸರ್ಕಾರದ ನಿರಂತರ ವಿಳಂಬದ ಬಗ್ಗೆ ಪದೇ ಪದೇ ಪ್ರಶ್ನೆ ಮಾಡ್ತಾನೆ ಇದೆ ಸ್ಪಷ್ಟವಾದ ಸಾಂವಿಧಾನಿಕ ಬೆಂಬಲ ಮತ್ತೆ ಸಾರ್ವಜನಿಕ ಉದ್ಯೋಗದಲ್ಲಿ ಒಬಿಸಿಗಳ ಕಡಿಮೆ ಪ್ರಾತಿನಿಧ್ಯದ ಬಗ್ಗೆ ಗಣನೀಯ ಪುರಾವೆಗಳಿವೆ ಅದ್ರ ಹೊರತಾಗಿಯೂ ಕೂಡ ಬಿಜೆಪಿ ಸರ್ಕಾರ ಒಬಿಸಿ ಗಳಿಗೆ ಉದ್ಯೋಗಗಳ ಮತ್ತೆ ಅವಕಾಶಗಳಲ್ಲಿ ಅವರ ನ್ಯಾಯಯುತ ಮತ್ತೆ ಕಾನೂನುಬದ್ಧ ಪಾಲನ ನಿರಾಕರಿಸ್ತಾನೆ ಬಂದಿದೆ ಹೀಗಿರುವಾಗ ಬಿಜೆಪಿ ಈ ದಿಢೀರ್ ಯೂಟರ್ನ್ ಅದು ಹೃದಯ ಪೂರ್ವಕವಾಗಿ ನಿರ್ಧಾರ ಅಂತೂ ಅಲ್ಲ ಅನ್ನೋದು ಇಲ್ಲಿ ಸ್ಪಷ್ಟ ಆಗುತ್ತೆ ಕಾಂಗ್ರೆಸ್ ನೇತೃತ್ವದ ವಿರೋಧ ಪಕ್ಷದ ಒತ್ತಡದ ಪರಿಣಾಮವಾಗಿ ಬಿಜೆಪಿ ಇಂಥದ್ದೊಂದು ನಿರ್ಧಾರ ತೆಗೆದುಕೊಳ್ಳಲೇಬೇಕಾದಂತಹ ಒಂದು ಸಿಲುಕ್ ಸಿಲುಕಾಕೊಂಡಿದೆ ಹಿಂದುಳಿದ ವರ್ಗಗಳ ಕಲ್ಯಾಣಕ್ಕಾಗಿ ಸ್ಪಷ್ಟ ನಿಲುವು ತೆಗೆದುಕೊಳ್ಳೋದಕ್ಕೆ ಬಿಜೆಪಿ ಯಾಕೆ ಹಿಂಜರಿಯುತ್ತೆ ಅದಕ್ಕೊಂದು ಕಾರಣ ಏನು ಅಂತ ಅಂದ್ರೆ ಬಿಜೆಪಿ ಪ್ರಮುಖ ಮತ ಬ್ಯಾಂಕ್ ಯಾವಾಗ್ಲೂ ಮೇಲ್ಜಾತಿಯಾಗಿತ್ತು ಇನ್ನು ಮಂಡಲ್ ಸಮಿತಿ ಶಿಫಾರಸುಗಳ ಅನುಷ್ಠಾನದ ವಿರುದ್ಧ ಪ್ರತಿಭಟನೆಗಳಲ್ಲಿಯೂ ಕೂಡ ಅದೇ ಮೇಲ್ಜಾತಿನೇ ಮುಂಚೂಣಿಯಲ್ಲಿತ್ತು ಅದೇ ಗುಂಪು ಆತ್ಮಾಹುತಿಯನ್ನು ಕೂಡ ಮಾಡಿಕೊಂಡಿತ್ತು ಇಲ್ಲಿಯವರೆಗೆ ಆರ್ ಎಸ್ ಎಸ್ ನ ಆರು ಸರಸಂಘ ಚಾಲಕ್ಗಳಲ್ಲಿ ಐದು ಮಂದಿ ಬ್ರಾಹ್ಮಣರು ಮತ್ತೆ ಒಬ್ಬರು ಕ್ಷತ್ರಿಯ ಸಮುದಾಯದವರು ಇದು ಸಂಘ ಪರಿವಾರದ ನಿಜವಾದ ಬಣ್ಣ ಏನನ್ನೋದನ್ನ ಬಯಲು ಮಾಡುತ್ತೆ ಅದು ಮೇಲ್ಜಾತಿಯ ಪ್ರಾಬಲ್ಯದ ಸಂಘಟನೆ ಹಿಂದುಳಿದ ವರ್ಗಗಳನ್ನ ಕೇವಲ ಸಾಂಕೇತಿಕತೆ ಭಾಗವಾಗಿ ಅದು ಬಳಸಿಕೊಳ್ಳುತ್ತೆ ಪ್ರಬಲ ನಿರ್ಧಾರ ತೆಗೆದುಕೊಳ್ಳುವಂತಹ ಸ್ಥಾನಗಳಲ್ಲಿ ಮೇಲ್ಜಾತಿಗಳ ಮಂದಿನೇ ಇರ್ತಾರೆ ಅಲ್ಲಿ ಹಾಗೆ ಇಡಿ ಸಿಬಿಐ ಕೇಂದ್ರ ತನಿಖಾ ಏಜೆನ್ಸಿಗಳನ್ನ ಬಿಜೆಪಿ ದುರ್ಬಳಕೆ ಮಾಡ್ಕೊಳ್ತಾನೆ ಬಂದಿದೆ ಅದ್ರ ಬಗ್ಗೆ ಈಗಾಗಲೇ ಸಾಕಷ್ಟು ಪ್ರಶ್ನೆಗಳಿದ್ದಿವೆ ಇನ್ನು ಚುನಾವಣಾ ಆಯೋಗ ಕೂಡ ಬಿಜೆಪಿಯ ಪರವಾಗಿ ಎಲ್ಲವನ್ನ ತಿರುಗಿಸೋದಿಕ್ಕೆ ಹೇಗೆಲ್ಲ ನಡ್ಕೊಳ್ತಾ ಇದೆ ಅನ್ನೋದ್ರ ಬಗ್ಗೆಯೂ ಕೂಡ ಪ್ರಶ್ನೆಗಳಿದ್ದಿವೆ ಇನ್ ಹೀಗಿರುವಾಗ ಜನಗಣತಿಯನ್ನ ನ್ಯಾಯಯುತ ರೀತಿಯಲ್ಲಿ ನಡೆಸೋದು ಅತ್ಯಂತ ಮಹತ್ವದಾಗಿದೆ ಜಾತಿ ಜನಗಣತಿಯ ಡೇಟಾವನ್ನು ಕೂಡ ತಿರುಚುವಂತ ಆಟ ನಡೆದು ಬಿಟ್ರೆ ಒ ಬಿ ಸಿ ಸಮುದಾಯ ದೊಡ್ಡ ಮಟ್ಟದಲ್ಲಿ ಸಾಮಾಜಿಕ ಆರ್ಥಿಕ ಮತ್ತು ರಾಜಕೀಯ ಕ್ಷೇತ್ರಗಳಲ್ಲಿ ಗಂಭೀರ ಪರಿಣಾಮವನ್ನು ಎದುರಿಸಬೇಕಾಗತ್ತೆ ಎಣಿಕೆ ತಪ್ಪಿಸಿದ್ರೆ ಶಿಕ್ಷಣ ಉದ್ಯೋಗಗಳು ಮತ್ತೆ ಕಲ್ಯಾಣ ಯೋಜನೆಗಳಲ್ಲಿ ಸಂಖ್ಯೆಗೆ ಅನುಗುಣವಾದಂತಹ ಮೀಸಲಾತಿ ತಪ್ಪಿ ಹೋಗ್ಬಿಡುತ್ತೆ ಆ ರೀತಿ ನ್ಯಾಯಯುತ ಮೀಸಲಾತಿಯನ್ನ ನಿರಾಕರಿಸಿದಾಗ ಎಲ್ಲನೂ ಹಳಿ ತಪ್ಪತ್ತೆ ಬಿಹಾರ ಜಾತಿ ಸಮೀಕ್ಷೆ ಮತ್ತೆ ಅದರಿಂದ ಹೊರ ಅಂಶಗಳು ಪ್ರತಿ ಕ್ಷೇತ್ರದಲ್ಲೂ ಮೇಲ್ಜಾತಿ ಅತಿಯಾದ ಪ್ರಾತಿನಿಧ್ಯ ಇರೋದನ್ನ ಬಯಲ್ ಮಾಡಿದ್ವು ಅದು ಬಿಜೆಪಿಯನ್ನ ತೀವ್ರ ಮುಜುಗರಕ್ಕೆ ಮಾಡ್ತು ಮೇಲ್ಜಾತಿಗಳು ಬಿಜೆಪಿಯ ಪ್ರಮುಖ ಮತ ಬ್ಯಾಂಕ್ ಆಗಿರೋದ್ರಿಂದ ಜಾತಿ ಜನಗಣತಿ ಮೂಲಕ ಹೊರಬೀಳುವಂತ ಇಂತಹ ಸತ್ಯಗಳನ್ನ ಮರೆಮಾಚೋದಿಕ್ಕೆ ಹಾಗೆ ನಿಗ್ರಹಿಸೋದಿಕ್ಕೆ ಬಿಜೆಪಿ ಪ್ರಯತ್ನ ಪಡದೆ ಇರಲಾರದು ಅನ್ನೋದು ಈಗ ವ್ಯಕ್ತ ಆಗ್ತಾ ಇರುವಂತಹ ಅನುಮಾನ ಡೇಟಾವನ್ನು ತಿರುಚೋ ಮೂಲಕ ಅದು ಬಿ ಸಿಗಳನ್ನು ಒಡೆಯೋದಿಕ್ಕೆ ನೋಡಬಹುದು ಹಾಗೆ ಸಿ ಒಳಗಿನ ಒಂದು ಗುಂಪನ್ನ ಇನ್ನೊಂದು ಗುಂಪಿನ ವಿರುದ್ಧ ಎತ್ತಿ ಕಟ್ಟಬಹುದು ಆ ಮೂಲಕ ಅವುಗಳಲ್ಲಿನ ರಾಜಕೀಯ ಒಗ್ಗಟ್ಟನ್ನ ಮುರಿಬಹುದು ಇದಕ್ಕಿಂತಲೂ ತೀವ್ರ ಪರಿಣಾಮ ಏನು ಅಂತ ಅಂದರೆ ದೋಷದಿಂದ ಕೂಡಿದಂತಹ ಡೇಟಾ ಮುಂದಿನ ಎಲ್ಲಾ ಯೋಜನೆಗಳಿಗೂ ಆಧಾರ ಆಗಿ ಉಳಿದು ಬಿಡುವ ಹಾಗಾಗತ್ತೆ ಆಗ ನಿಜವಾದ ಹಿಂದುಳಿದ ಸಮುದಾಯಗಳಿಗೆ ನಿಜವಾಗಿಯೂ ಹಂಚಿಕೆ ಆಗಬೇಕಾದಂತಹ ಸಂಪನ್ಮೂಲಗಳು ಮತ್ತೆ ಪ್ರಾತಿನಿಧ್ಯ ಸಿಗದೆ ಹೋಗ್ಬಿಡತ್ತೆ ಓಬಿಸಿಗಳು ಅತಿಯಾದ ಪ್ರಾತಿನಿಧ್ಯವನ್ನು ಹೊಂದಿದ್ದಾರೆ ಅನ್ನುವಂತಹ ಸುಳ್ಳು ನಿರೂಪಣೆಯನ್ನ ಮುಂದೆ ಮಾಡೋದಿಕ್ಕೂ ಅಂತಹ ದೋಷಪೂರಿತ ಅಂಕಿಅಂಶಗಳನ್ನ ಅದು ಬಳಸುವಂತಹ ಅಪಾಯ ಇದೆ ಆ ಮೂಲಕ ಮೇಲ್ಜಾತಿಯವರು ಹಿಂದಿದ್ದಾರೆ ಅಂತ ಬಿಂಬಿಸಿ ಮೀಸಲಾತಿ ವಿರೋಧಿ ಭಾವನೆಗಳು ಇನ್ನಷ್ಟು ತೀವ್ರ ಆಗುವಂತೆ ಕೂಡ ಅದು ಮಾಡಬಹುದು ಇನ್ನು ಜನಗಣತಿ ಡೇಟಾ ಕ್ಷೇತ್ರ ವಿಂಗಡಣೆ ಮತ್ತೆ ಸ್ಥಳೀಯ ಸಂಸ್ಥೆಗಳ ಮೀಸಲಾತಿಯ ಮೇಲೂ ಕೂಡ ಪ್ರಭಾವ ಬೀರುತ್ತೆ ತಿರುಚಿ ಕೊಡಲಾಗುವ ತಪ್ಪು ಅಂಕಿಅಂಶಗಳು ಚುನಾಯಿತ ಸಂಸ್ಥೆಗಳಲ್ಲಿ ಒಬಿಸಿ ಪ್ರಾತಿನಿಧ್ಯ ಕಡಿಮೆ ಆಗೋದಿಕ್ಕೂ ಕೂಡ ಕಾರಣ ಆಗಬಹುದು ಅದ್ರ ಮೂಲಕ ಬಿ ಸಿಗಳ ಪ್ರಜಾಸತ್ತಾತ್ಮಕ ಧ್ವನಿಯನ್ನ ಅಡಗಿಸುವಂತಹ ವ್ಯವಸ್ಥಿತ ಯತ್ನ ನಡೀಬಹುದು ಇಲ್ಲಿ ಸರಳವಾಗಿ ಇದನ್ನ ಹೇಳೋದಾದ್ರೆ ತಪ್ಪು ಜಾತಿ ಜನಗಣತಿ ಸಾಮಾಜಿಕ ನ್ಯಾಯ ಮತ್ತೆ ಸಮಾನತೆಯ ಸಾಂವಿಧಾನಿಕ ದೃಷ್ಟಿಕೋನದ ಮೇಲಿನ ಒಂದು ವ್ಯವಸ್ಥಿತ ದಾಳಿನೇ ಆಗತ್ತೆ ಇಂಥ ಅಪಾಯಕಾರಿ ಸಾಧ್ಯತೆ ಇರೋದ್ರಿಂದ ಜಾತಿ ಗಣತಿಯನ್ನ ಬಿಜೆಪಿ ನ್ಯಾಯಯುತವಾಗಿ ಮತ್ತೆ ಪ್ರಾಮಾಣಿಕವಾಗಿ ನಡೆಸುತ್ತಾ ಅನ್ನುವಂಥ ಪ್ರಶ್ನೆಯನ್ನ ಕೇಳ್ಕೊಳ್ಳೇಬೇಕಾಗಿದೆ ಈ ವಿಷಯದಲ್ಲಿ ಬಿಜೆಪಿಯನ್ನ ನಂಬೋದಿಕ್ ಸಾಧ್ಯ ಇದೆಯಾ ಇತಿಹಾಸವನ್ನ ನೋಡ್ಕೊಂಡು ಬಂದ್ರೆ ಮತ್ತೆ ಈಗಲೂ ಕೂಡ ಅದರ ಒಂದು ಮನಸ್ಥಿತಿಯನ್ನ ಗಮನಿಸಿದ್ರೆ ಜಾತಿ ಗಣತಿ ವಿಷಯದಲ್ಲಿ ಬಿಜೆಪಿಯನ್ನ ನಂಬೋದ್ ಕಷ್ಟ ಅಂತಾನೆ ಕಾಣಿಸುತ್ತೆ ಈಗ ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ ವಾರ್ತಾ ಭಾರತಿ ನೀವು ಇನ್ನೂ ವಾರ್ತಾ ಭಾರತಿ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡ್ಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಪಕ್ಕದಲ್ಲಿ ಇರುವಂತಹ ಬೆಲೆ ಮಾಡಿ ನಮ್ಮನ್ನ ಬೆಂಬಲಿಸಿ ಜಾತಿ ಜನಗಣತಿ ವಿಷಯದಲ್ಲಿ ಯಾಕೆ ಬಿಜೆಪಿಯನ್ನ ನಂಬೋದಿಕ್ ಸಾಧ್ಯ ಇಲ್ಲ ಎಲ್ಲರಿಗೂ ನ್ಯಾಯ ಅನ್ನೋದು ನಿಜವಾಗಿನೂ ಬಿಜೆಪಿಯ ನಂಬಿಕೆ ಆಗಿದ್ರೆ ದಶಕದಿಂದನೂ ಅದು ಯಾಕೆ ಜಾತಿ ಜನಗಣತಿಯನ್ನ ವಿರೋಧ ಮಾಡ್ತು ಮತ್ತೆ ಈಗ ಯಾಕೆ ದಿಢೀರ್ ಅಂತ ರಾಗ ಬದಲಿಸಿದೆ ಮೇಲ್ಜಾತಿಯ ನಾಯಕತ್ವ ಇರುವಂತಹ ಪಕ್ಷ ಹಿಂದುಳಿದವರ ಹಕ್ಕುಗಳಿಗಾಗಿ ನಿಜವಾಗಿನೂ ಹೋರಾಡುತ್ತಾ ಅಥವಾ ಇದೆಲ್ಲ ಚುನಾವಣೆ ಹೊತ್ತಿನ ಒಂದು ಆಟ ಮಾತ್ರ ಸಬ್ಕಾ ಕಾಥ್ ಸಬ್ಕಾ ವಿಕಾಸ್ ಅನ್ನುವಂಥ ತನ್ನ ಸುಳ್ಳು ಬಯಲಾಗತ್ತೆ ಅನ್ನುವಂಥ ಕಾರಣದಿಂದ ಜಾತಿ ಡೇಟಾ ಬಗ್ಗೆ ಬಿಜೆಪಿ ಹೆದರ್ತಾ ಇದೆಯಾ ಈಗ ನಿಜವಾದ ಪ್ರಾತಿನಿಧ್ಯ ಎಲ್ಲ ಸವಲತ್ತು ಪಡೆದವರದ್ದೇ ಪಾಲಾಗಿರುವಾಗ ಒಳ್ಳು ಘೋಷಣೆಗಳ ಮೂಲಕ ಓಬಿಸಿಯನ್ನು ಎಷ್ಟು ಕಾಲ ಮೂರ್ಖರನ್ನ ಮಾಡೋದಿಕ್ ಸಾಧ್ಯ ಇದೆ ರಾಹುಲ್ ಗಾಂಧಿ ಅವರ ಜಿತ್ನಿ ಅಬಾದಿ ಉತ್ನ ಹಕ್ ಬಿಜೆಪಿ ಪ್ರಕಾರ ಅಪಾಯಕಾರಿ ಅನ್ನೋದಾದ್ರೆ ಮೇಲ್ಜಾತಿ ಪ್ರಾತಿನಿಧ್ಯವನ್ನ ಮಾತ್ರಾನೇ ಬಿಜೆಪಿ ಬಯಸ್ತಾ ಇದೆಯಾ ಮಧ್ಯಪ್ರದೇಶದಂತಹ ರಾಜ್ಯಗಳಲ್ಲಿ ಎರಡು ದಶಕಗಳಿಗೂ ಹೆಚ್ಚು ಕಾಲ ಯಾಕೆ ಬಿಜೆಪಿ ಒಬಿಸಿ ಮೀಸಲಾತಿಯನ್ನ ನಿಲ್ಲಿಸ್ತು ಮತ್ತ ಅದರಿಂದ ಯಾರಿಗೆ ಲಾಭ ಆಯ್ತು ಒಗ್ಗಟ್ಟಾಗಿ ನ್ಯಾಯ ಕೇಳೋದಿಕ್ಕೆ ಅವಕಾಶ ಇರಬಾರ್ದು ಅಂತಾನೆ ಪರಿಶಿಷ್ಟರನ್ನ ಒಡೆದಿರುವಂತಹ ಬಿಜೆಪಿ ಒಬಿಸಿ ಕೂಡ ಒಡೆಯೋದಿಕ್ ಮುಂದಾಗಿದ್ಯಾ ಈ ಎಲ್ಲಾ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೇಳಿ ಕಾಣ್ತಾ ಇರುವಂತ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ನು ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ ಹಾಗೆ ಇದ್ರ ಬಗ್ಗೆ ನಿಮ್ಗೆ ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ ಈಗ ನಾವು ವಿಷಯಕ್ಕೆ ಬರೋಣ ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ಮುಂಬರುವ ಜನಗಣತಿಯ ಜೊತೆಗೆ ಜಾತಿ ಗಣತೆಯನ್ನು ಕೂಡ ಮಾಡೋದಾಗಿ ಹೇಳಿದೆ ಸಾಮಾನ್ಯ ಜನಗಣತಿನೇ ಈಗಾಗಲೇ ನಾಲ್ಕು ವರ್ಷ ತಡವಾಗಿದೆ ಅನ್ನೋದು ಬೇರೆ ಮಾತು ಇನ್ನು ರಾಹುಲ್ ಗಾಂಧಿ ಅವರು ಜಾತಿ ಗಣತಿಯ ಬಗ್ಗೆ ಪ್ರಸ್ತಾಪ ಮಾಡಿದಾಗ ಮತ್ತೆ ಆ ವಿಷಯವಾಗಿ ಬಿ ಜೆ ಪಿ ಮತ್ತೆ ಪ್ರಧಾನಿ ನರೇಂದ್ರ ಮೋದಿ ಅವರ ಮೇಲೆ ನಿರಂತರ ಒತ್ತಡವನ್ನು ಹೇರಿದಾಗ ಇದೇ ಬಿ ಜೆ ಪಿ ತೀವ್ರವಾಗಿ ಅದನ್ನು ವಿರೋಧ ಮಾಡ್ತು ಮತ್ತೆ ಅಪಹಾಸ್ಯ ಮಾಡ್ತು ಜಾತಿ ಜನಗಣತಿಗೆ ಆಗ್ರಹಿಸುವವರು ದೇಶ ವಿರೋಧಿಗಳು ದೇಶ ಒಡೆಯೋದಿಕ್ಕೆ ಬಯಸುವವರು ಅಂತೆಲ್ಲ ಬೊಬ್ಬೆ ಹಾಕಿದರು ಆದರೆ ಅಂತಹ ಬಿ ಜೆ ಪಿ ಈಗ ದಿಢೀರ್ ಅಂತ ಯೂಟರ್ನ್ ತೆಗೆದುಕೊಳ್ತು ರಾಹುಲ್ ಗಾಂಧಿ ಅವರ ಜಿತ್ನಿ ಅಬಾದಿ ಉತ್ನ ಹಕ್ ಘೋಷಣೆನೆ ಈಗ ಬಿಜೆಪಿಯಲ್ಲಿ ಭಯ ಹುಟ್ಟಿಸಿದ ಹಾಗಿದೆ ಹಿಂದುಳಿದ ವರ್ಗಗಳಿಗೆ ನ್ಯಾಯಯುತವಾಗಿ ಸೇರ್ಬೇಕಾಗಿದ್ದು ಇದೇ ಮತ್ತದು ಅವ್ರಿಗೆ ಸೇರ್ಬೇಕು ಅನ್ನುವಂತಹ ಒಂದು ಜಾಗೃತಿಯನ್ನ ರಾಹುಲ್ ಗಾಂಧಿ ಅವರ ಈ ಒಂದು ಘೋಷಣೆ ತಂದಿದೆ ಹಾಗೇನೆ ಜನರ ಜನಸಂಖ್ಯೆಗೆ ಅನುಗುಣವಾಗಿ ದೇಶದ ಸಂಪನ್ಮೂಲಗಳ ನ್ಯಾಯಯುತ ವಿತರಣೆ ಆಗಬೇಕು ಅನ್ನುವಂತಹ ನಿಟ್ಟಿನ ಒಂದು ಚಳವಳಿಯನ್ನೇ ರಾಹುಲ್ ಅವರ ಈ ಘೋಷಣೆ ಈಗ ಹುಟ್ಟುಹಾಕಿದೆ ಅಂಚಿನಲ್ಲಿರುವಂತಹ ಸಮುದಾಯಗಳಲ್ಲಿ ಅದರಲ್ಲೂ ವಿಶೇಷವಾಗಿ ಒಬಿಸಿಗಳಲ್ಲಿ ಸಂಪನ್ಮೂಲಗಳ ಸಮಾನ ಹಂಚಿಕೆ ಖಚಿತಪಡಿಸ್ಕೊಳ್ಳೋದಕ್ಕೆ ರಾಷ್ಟ್ರವ್ಯಾಪಿ ಜಾತಿ ಜನಗಣತಿಗೆ ರಾಹುಲ್ ಗಾಂಧಿ ಅವರು ತೀವ್ರವಾಗಿ ಆಗ್ರಹಿಸ್ತಾ ಬಂದಿದ್ದಾರೆ ಆದರೆ ಬಿಜೆಪಿ ಮತ್ತು ಆರ್ ಎಸ್ ಎಸ್ಗೆ ನಿಜವಾಗಿಯೂ ಹಿಂದುಳಿದ ವರ್ಗಗಳಿಗೆ ಅವ್ರ ಹಕ್ಕುಗಳನ್ನು ನೀಡುವಂಥ ಮನಸ್ಸಿದೆಯಾ ಇದು ಈಗಲೂ ಕೂಡ ಬಗೆಹರಿಯದ ಅನುಮಾನ ಆಗಿನೇ ಉಳಿಯುತ್ತೆ ಇನ್ನು ಇತ್ತೀಚಿನ ವರ್ಷಗಳಲ್ಲಂತೂ ಬಿಜೆಪಿ ಒಬಿಸಿ ತನಗೆ ಲಾಭ ತರಬಲ್ಲಂತಹ ಒಂದು ಮತ ಬ್ಯಾಂಕ್ ಅನ್ನುವಂತೆ ನೋಡ್ತಾ ಇದೆ ಮತ್ತು ಅದಕ್ಕಾಗಿ ಓಬಿಸಿಯನ್ನು ಅಧಿಕಾರಕ್ಕೇರಿಸ್ತಾ ಇದೆ ಹಾಗಾದ್ರೆ ಬಿಜೆಪಿ ಹಿಂದುಳಿದ ಜಾತಿಗಳ ಮತಗಳನ್ನ ಒಡೆಯುವ ಮೂಲಕ ಚುನಾವಣಾ ಲಾಭ ಪಡೆಯೋದಿಕ್ಕೆ ಪ್ರಯತ್ನ ಪಡ್ತಾ ಇದೆಯಾ ರಾಜಕೀಯದಲ್ಲಿ ಮೇಲ್ಜಾತಿ ಪ್ರಾಬಲ್ಯದ ವಿರುದ್ಧ ನೇರವಾಗಿ ನಿಲುವನ್ನು ತೆಗೆದುಕೊಳ್ಳುವ ಮೂಲಕ ಹಿಂದುಳಿದ ವರ್ಗಗಳ ಧ್ವನಿಯಾಗಿ ಹೊರಹೊಮ್ಮಿರುವಂತಹ ಪಕ್ಷಗಳಿವೆ ಅಂಥ ಆರ್ ಡಿ ಮತ್ತೆ ಸಮಾಜವಾದಿ ಪಕ್ಷಗಳಿರುವಂಥ ಯು ಪಿ ಮತ್ತೆ ಬಿಹಾರದಲ್ಲಿ ಹಿಂದುಳಿದ ಜಾತಿಗಳ ಮತಗಳನ್ನ ವಿಭಜಿಸುವ ಮೂಲಕ ಬಿಜೆಪಿ ಚುನಾವಣಾ ಲಾಭ ಪಡೆಯೋದಿಕ್ ನೋಡ್ತಾ ಇದೆ ಎಸ್ಸಿ ಒಳ ಮೀಸಲಾತಿ ಕುರಿತು ಸುಪ್ರೀಂ ಕೋರ್ಟ್ ತೀರ್ಪನ್ನ ಬಳಸಿಕೊಳ್ಳುವ ಮೂಲಕ ಪರಿಶಿಷ್ಟ ಜಾತಿಗಳನ್ನ ಒಡೆದ ಹಾಗೇನೆ ಬಿಜೆಪಿ ಉದ್ದೇಶ ಪೂರ್ವಕವಾಗಿ ಒಬಿಸಿಯನ್ನು ಕೂಡ ಒಡೆಯೋದಿಕ್ ಪ್ರಯತ್ನ ಪಡ್ತಾ ಇದೆ ಒ ಬಿ ಸಿಗಳನ್ನು ಒಳ ಜಾತಿಗಳ ನೆಪದಲ್ಲಿ ಒಡೆಯೋದಿಕ್ಕೂ ಕೂಡ ಬಿಜೆಪಿ ಅದೇ ತಂತ್ರವನ್ನು ಬಳಸ್ತಾ ಇದೆ ಸಂಖ್ಯೆಯಲ್ಲಿ ದೊಡ್ಡ ಮತ್ತೆ ಸಣ್ಣ ಒಬಿಸಿ ಗುಂಪುಗಳ ನಡುವೆ ಒಡಕುಂಟು ಮಾಡುವ ಮೂಲಕ ಅವರೊಳಗೇನೆ ಪೈಪೋಟಿ ಸೃಷ್ಟಿ ಮಾಡ್ತಾ ಇರೋದು ಬಿಜೆಪಿ ಮಾಡ್ತಾ ಇರುವಂತಹ ನಾಟಕ ಇದು ಈ ರೀತಿ ಮಾಡೋ ಮೂಲಕ ಅವರೆಲ್ಲ ಒಗ್ಗಟ್ಟಾಗಿ ನಿಲ್ಲೋದನ್ನ ಒಗ್ಗಟ್ಟಿನಿಂದ ತಮ್ಮ ಹಕ್ಕುಗಳಿಗಾಗಿ ಕೇಳೋದನ್ನ ತಪ್ಪಿಸೋದಿಕ್ಕೆ ಬಿಜೆಪಿ ಈ ಒಂದು ತಂತ್ರವನ್ನ ಈಗ ಬಳಸ್ಕೊಳ್ತಾ ಇದೆ ಈ ವಿಭಜಕ ರಾಜಕೀಯ ಜಾತಿ ಜನಗಣತಿ ಮತ್ತೆ ನಿಜವಾದ ಪ್ರಾತಿನಿಧ್ಯಕ್ಕಾಗಿ ಒಗ್ಗಟ್ಟಿನ ಆಗ್ರಹವನ್ನ ದುರ್ಬಲಗೊಳಿಸುವಂತಹ ಉದ್ದೇಶದಾಗಿದೆ ಪೂರ್ಣ ಮತ್ತೆ ಪಾರದರ್ಶಕ ಜಾತಿ ಜನಗಣತಿಯಿಂದ ಮಾತ್ರನೇ ಪ್ರತಿಯೊಂದು ಜಾತಿ ತನ್ನ ನ್ಯಾಯಸಮ್ಮತ ಪಾಲನ ಪಡೆಯೋದಿಕ್ ಸಾಧ್ಯ ಇದೆ ನಿಜವಾದ ಪ್ರಾತಿನಿಧ್ಯ ಎಲ್ಲಾ ಒಬಿಸಿ ಸಬಲೀಕರಣಕ್ಕೆ ದಾರಿಯಾಗತ್ತೆ ಆಗ ಅವರು ಪರಸ್ಪರ ಪೈಪೋಟಿಗೆ ಬೀಳೋದಿಲ್ಲ ಪರಸ್ಪರ ವಿರುದ್ಧವಾಗಿ ಕೂಡ ಹೋರಾಡೋದಿಲ್ಲ ಹಾಗೆ ಅವರೊಳಗೆ ಒಡಕೆ ಇಲ್ಲದಿದ್ರೆ ಅವರೆಲ್ಲ ಒಂದಾಗ್ಬಿಟ್ರೆ ಅದು ತನಗೇ ಅಪಾಯಕಾರಿ ಅನ್ನೋದು ಬಿಜೆಪಿಯ ಯೋಚನೆ ಅದಕ್ಕಾಗಿನೇ ಬಿಜೆಪಿ ಜಾತಿ ಜನಗಣತಿಗೆ ಹೆದರುತ್ತೆ ಇನ್ನು ಜಾತಿ ಗಣತಿಯಿಂದಾಗಿ ತಾನು ಅಧಿಕಾರದ ಮೇಲಿನ ಹಿಡಿತವನ್ನ ಕಳೆದುಕೊಳ್ಳೋದ್ರ ಬಗೆಗಿನ ಭಯ ಬಿಜೆಪಿಯನ್ನ ಕಾಡ್ತಾ ಇದೆ ಬಿಜೆಪಿ ಸೇರಿದಂತೆ ಇಡೀ ಸಂಘ ಪರಿವಾರ ಮಂಡಲ್ ರಾಜಕೀಯವನ್ನ ವಿರೋಧ ಮಾಡುತ್ತೆ ಒಬಿಸಿ ಗುರುತನ್ನು ಅದು ನಿರಾಕರಿಸುತ್ತೆ ಜಾತಿ ಆಧಾರಿತ ಮೀಸಲಾತಿಗಳನ್ನ ವಿರೋಧಿಸುವಂತ ದೀರ್ಘ ಇತಿಹಾಸನೇ ಅದಕ್ಕಿದೆ ವಿಪಿ ಸಿಂಗ್ ನೇತೃತ್ವದ ರಾಷ್ಟ್ರೀಯ ರಂಗ ಸರ್ಕಾರ ಒಬಿಸಿ ಮೀಸಲಾತಿ ಕುರಿತು ಮಂಡಲ್ ಸಮಿತಿ ಶಿಫಾರಸುಗಳನ್ನ ಜಾರಿ ತರುವಂತ ನಿರ್ಧಾರವನ್ನ ಇದೇ ಸಂಘ ಪರಿವಾರ ವಿರೋಧ ಮಾಡಿತ್ತು ಅಲ್ಲಿಂದ ಹಿಡಿದು ಕೊನೆಗೆ ಬೆಂಬಲವನ್ನ ಹಿಂತೆಗೆದುಕೊಳ್ಳುವವರೆಗೆ ಅದ್ರ ರಾಜಕೀಯವನ್ನ ಮಾಡ್ತು ಹಿಂದುತ್ವದ ಕೋಮು ರಾಜಕೀಯದ ಮೂಲಕ ಮಂಡಲ್ಗೆ ವಿರುದ್ಧವಾಗಿ ಅದು ಮಂದಿರ ರಾಜಕೀಯವನ್ನ ತನ್ನ ಅಜೆಂಡಾಗಿ ಬಳಸ್ತು ಈ ರೀತಿ ಹಿಂದುಳಿದ ವರ್ಗಗಳು ತಮ್ಮ ಹಕ್ಕನ್ನ ಪಡೆಯೋದನ್ನ ಬಿಜೆಪಿ ಯಾವಾಗ್ಲೂ ಕೂಡ ವಿರೋಧ ಮಾಡ್ತಾನೆ ಬಂದಿದೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಆಗಿನ ಮುಖ್ಯಮಂತ್ರಿ ದಿಗ್ವಿಜಯ್ ಸಿಂಗ್ ಅವರು ಮಧ್ಯಪ್ರದೇಶದಲ್ಲಿ ಒಬಿಸಿ ಗಳಿಗೆ ಹದಿನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನು ಜಾರಿಗೆ ತಂದು ಎರಡ್ ಸಾವಿರದ ಎರಡು ಎರಡ್ ಸಾವಿರದ ಮೂರರಲ್ಲಿ ಅವರ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಒ ಬಿ ಸಿ ಮೀಸಲಾತಿಯನ್ನು ಇಪ್ಪತ್ತೇಳು ಪರ್ಸೆಂಟ್ಗೆ ಹೆಚ್ಚಿಸೋದಕ್ಕೆ ಪ್ರಯತ್ನ ಪಡ್ತು ಆದ್ರೆ ಕಾನೂನಾತ್ಮಕವಾಗಿ ಅಡಚಣೆಗಳಿಂದಾಗಿ ಅದು ಕೈಗೂಡದೇನೆ ಆ ಒಂದು ಪ್ರಸ್ತಾಪ ಹಾಗೇನೆ ಸ್ಥಗಿತಗೊಂಡಿತು ಎರಡ್ ಸಾವಿರದ ಮೂರರಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದಾಗಿನಿಂದ ಸತತವಾಗಿ ಅಲ್ಲಿನ ಸರ್ಕಾರಗಳು ಪೂರ್ಣವಾಗಿ ಇಪ್ಪತ್ತೇಳು ಪರ್ಸೆಂಟ್ ಕೋಟಾ ಜಾರಿಗೆ ತರುವಲ್ಲಿ ವಿಫಲ ಆಗಿವೆ ಈ ವಿಷಯ ಈಗ ನ್ಯಾಯಾಂಗ ಪರಿಶೀಲನೆಯಲ್ಲಿದೆ ವಿಚಾರಣೆಗಳ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಬಿಜೆಪಿ ನೇತೃತ್ವದ ಸರ್ಕಾರದ ನಿರಂತರ ವಿಳಂಬದ ಬಗ್ಗೆ ಪದೇ ಪದೇ ಪ್ರಶ್ನೆ ಮಾಡ್ತಾನೆ ಇದೆ ಸ್ಪಷ್ಟವಾದ ಸಾಂವಿಧಾನಿಕ ಬೆಂಬಲ ಮತ್ತೆ ಸಾರ್ವಜನಿಕ ಉದ್ಯೋಗದಲ್ಲಿ ಒಬಿಸಿಗಳ ಕಡಿಮೆ ಪ್ರಾತಿನಿಧ್ಯದ ಬಗ್ಗೆ ಗಣನೀಯ ಪುರಾವೆಗಳಿವೆ ಅದರ ಹೊರತಾಗಿಯೂ ಕೂಡ ಬಿಜೆಪಿ ಸರ್ಕಾರ ಒಬಿಸಿ ಗಳಿಗೆ ಉದ್ಯೋಗಗಳ ಮತ್ತೆ ಅವಕಾಶಗಳಲ್ಲಿ ಅವರ ನ್ಯಾಯಯುತ ಮತ್ತೆ ಕಾನೂನುಬದ್ಧ ಪಾಲನ ನಿರಾಕರಿಸ್ತಾನೆ ಬಂದಿದೆ ಹೀಗಿರುವಾಗ ಬಿಜೆಪಿಯ ಈ ದಿಢೀರ್ ಯೂಟನ್ ಅದು ಹೃದಯ ಪೂರ್ವಕವಾಗಿ ತೆಗೆದುಕೊಂಡಂತಹ ನಿರ್ಧಾರ ಅಂತೂ ಅಲ್ಲ ಅನ್ನೋದು ಇಲ್ಲಿ ಸ್ಪಷ್ಟ ಆಗುತ್ತೆ ಕಾಂಗ್ರೆಸ್ ನೇತೃತ್ವದ ವಿರೋಧ ಪಕ್ಷದ ಒತ್ತಡದ ಪರಿಣಾಮವಾಗಿ ಬಿಜೆಪಿ ಈಗ ಇಂಥದ್ದೊಂದು ನಿರ್ಧಾರ ತೆಗೆದುಕೊಳ್ಳಲೇಬೇಕಾದಂತಹ ಒಂದು ಒತ್ತಡಕ್ಕೆ ಸಿಲುಕಾಕೊಂಡಿದೆ ಹಿಂದುಳಿದ ವರ್ಗಗಳ ಕಲ್ಯಾಣಕ್ಕಾಗಿ ಸ್ಪಷ್ಟ ನಿಲುವು ತೆಗೆದುಕೊಳ್ಳೋದಕ್ಕೆ ಬಿಜೆಪಿ ಯಾಕೆ ಹಿಂಜರಿಯುತ್ತೆ ಅದಕ್ಕೊಂದು ಕಾರಣ ಏನು ಅಂತ ಅಂದ್ರೆ ಬಿಜೆಪಿ ಪ್ರಮುಖ ಮತ ಬ್ಯಾಂಕ್ ಯಾವಾಗ್ಲೂ ಮೇಲ್ಜಾತಿಯಾಗಿತ್ತು ಇನ್ನು ಮಂಡಲ್ ಸಮಿತಿ ಶಿಫಾರಸುಗಳ ಅನುಷ್ಠಾನದ ವಿರುದ್ಧ ಪ್ರತಿಭಟನೆಗಳಲ್ಲಿಯೂ ಕೂಡ ಅದೇ ಮೇಲ್ಜಾತಿನೇ ಮುಂಚೂಣಿಯಲ್ಲಿತ್ತು ಅದೇ ಗುಂಪು ಆತ್ಮಾಹುತಿಯನ್ನು ಕೂಡ ಮಾಡ್ಕೊಂಡಿತ್ತು ಇಲ್ಲಿಯವರೆಗೆ ಆರ್ ಎಸ್ ಎಸ್ ನ ಆರು ಸರಸಂಘ ಚಾಲಕ್ಗಳಲ್ಲಿ ಐದು ಮಂದಿ ಬ್ರಾಹ್ಮಣರು ಮತ್ತೆ ಒಬ್ರು ಕ್ಷತ್ರಿಯ ಸಮುದಾಯದವರು ಇದು ಸಂಘ ಪರಿವಾರದ ನಿಜವಾದ ಬಣ್ಣ ಏನ್ ಅನ್ನೋದನ್ನ ಬಯಲು ಮಾಡುತ್ತೆ ಅದು ಮೇಲ್ಜಾತಿಯ ಪ್ರಾಬಲ್ಯದ ಸಂಘಟನೆ ಹಿಂದುಳಿದ ವರ್ಗಗಳನ್ನ ಕೇವಲ ಸಾಂಕೇತಿಕತೆ ಭಾಗವಾಗಿ ಅದು ಬಳಸಿಕೊಳ್ಳುತ್ತೆ ಪ್ರಬಲ ನಿರ್ಧಾರ ತೆಗೆದುಕೊಳ್ಳುವಂತಹ ಸ್ಥಾನಗಳಲ್ಲಿ ಮೇಲ್ಜಾತಿಗಳ ಮಂದಿನೇ ಇರ್ತಾರೆ ಅಲ್ಲಿ ಹಾಗೆ ಇಡಿ ಸಿಬಿಐ ಅನ್ನ ಕೇಂದ್ರ ತನಿಖಾ ಏಜೆನ್ಸಿಗಳನ್ನ ಬಿಜೆಪಿ ದುರ್ಬಳಕೆ ಮಾಡ್ಕೊಳ್ತಾನೆ ಬಂದಿದೆ ಅದ್ರ ಬಗ್ಗೆ ಈಗಾಗಲೇ ಸಾಕಷ್ಟು ಪ್ರಶ್ನೆಗಳೆಂದಿವೆ ಇನ್ನು ಚುನಾವಣಾ ಆಯೋಗ ಕೂಡ ಬಿಜೆಪಿಯ ಪರವಾಗಿ ಎಲ್ಲವನ್ನ ತಿರುಗಿಸೋದಕ್ಕೆ ಹೇಗೆಲ್ಲ ನಡೆದುಕೊಳ್ತಾ ಇದೆ ಅನ್ನೋದ್ರ ಬಗ್ಗೆಯೂ ಕೂಡ ಪ್ರಶ್ನೆಗಳಿದ್ದಿವೆ ಇಲ್ಲಿ ಹೀಗಿರುವಾಗ ಜನಗಣತಿಯನ್ನು ನ್ಯಾಯಯುತ ರೀತಿಯಲ್ಲಿ ನಡೆಸೋದು ಅತ್ಯಂತ ಮಹತ್ವದಾಗಿದೆ ಜಾತಿ ಜನಗಣತಿಯ ಡೇಟಾವನ್ನ ಕೂಡ ತಿರುಚುವಂತಹ ಆಟ ನಡೆದು ಬಿಟ್ರೆ ಒಬಿಸಿ ಸಮುದಾಯ ದೊಡ್ಡ ಮಟ್ಟದಲ್ಲಿ ಸಾಮಾಜಿಕ ಆರ್ಥಿಕ ಮತ್ತೆ ರಾಜಕೀಯ ಕ್ಷೇತ್ರಗಳಲ್ಲಿ ಗಂಭೀರ ಪರಿಣಾಮವನ್ನು ಎದುರಿಸಬೇಕಾಗತ್ತೆ ಎಣಿಕೆ ತಪ್ಪಿಸಿದ್ರೆ ಶಿಕ್ಷಣ ಉದ್ಯೋಗಗಳು ಮತ್ತೆ ಕಲ್ಯಾಣ ಯೋಜನೆಗಳಲ್ಲಿ ಸಂಖ್ಯೆಗೆ ಅನುಗುಣವಾದಂತಹ ಮೀಸಲಾತಿ ತಪ್ಪಿ ಹೋಗ್ಬಿಡುತ್ತೆ ಆ ರೀತಿ ನ್ಯಾಯಯುತ ಮೀಸಲಾತಿಯನ್ನು ನಿರಾಕರಿಸಿದಾಗ ಎಲ್ಲಾನು ಹಳಿ ತಪ್ಪತ್ತೆ ಬಿಹಾರ ಜಾತಿ ಸಮೀಕ್ಷೆ